ಸತತ 12 ವರ್ಷಗಳಿಂದ ಈ ಕುರಿಮರಿ ವ್ಯಾಪಾರ ಮಾಡ್ಕೊಂತಾನೆ ಬಂದಾರ. ಅವ್ರು 200 200 ಮರಿ ಕಾಯಂ ಮರಿ ಇಟ್ಕೊಂಡ ವ್ಯಾಪಾರ ಮಾಡ್ತಾರ.
ಸಂತೆ ಮಾಡಿ.
ಯರಗಟ್ಟಿ, ಕಿತ್ತೂರು, ಗೋಕಾಕು, ನವಲಗುಂದು.
ಎಲ್ಲ ಇದು ಮಾಡಿ 200 ಮರಿ ಇರ್ತಾವೆ.
150 200 ಮರಿ.
200.
ಅಂದ್ರೆ ಇದು ದೂರದವರು ಫಾರ್ಮ್ ತಗೊಳ್ಳೋರು ಇರ್ತಾರೆ, ಅಂತವ್ರಿಗೆ ಏನಾರು ನಿಮ್ ಡೆಲಿವರಿ ವ್ಯವಸ್ಥೆ ಏನಾರು ಕೊಡ್ತೀರಾ?
ವ್ಯವಸ್ಥೆ ಮಾಡಿಕೊಡ್ತಾರೆ, ಹೋಗಿ ಇಸ್ಕೊಡ್ತಾರೆ. ನಮ್ಮ ಗಾಡಿ ಮಾಡ್ತಾರೆ, ಇಲ್ಲ ಬೇರೆ ಕಳಿಸ್ಕೊಡ್ತಾರೆ, ಎಲ್ಲ ಎಲ್ಲ ಮಾಡಿಕೊಡ್ತಾರೆ.
ಹ್ಮ್ ಹ್ಮ್ ಆ ಥರ ಎಲ್ಲ ವ್ಯವಸ್ಥೆ ಐತ್ರಿ.
ಅನುಕೂಲ ಅದನ್ನೆಲ್ಲ ಅನುಕೂಲ ಮಾಡಿಕೊಡ್ತಾರೆ ನಮ್ಮ ಗಾಡಿ.
ಹ್ಮ್ ಹ್ಮ್ ಒಟ್ಟು ಸುತ್ತಮುತ್ತ ಸಂತೆ ಅಡ್ಡಾಡೋದ್ರಿಂದ ಏನತ್ಲ ಕುರಿ ಮರಿಗಳು ಯಾವ ತಳಿದಾವ ಎಲ್ಲ ತಳಿ ಏನಂತ ನಿಮ್ಮ ಕಡೆ ಬಂದ ಹೋಗವ ಇರತ್ತವ್ರಿ.
ಎಲ್ಲ ಥರ ಸಿಗ್ತೈತೆ. ಮನೆ ಒಂದು ಥರ ಏನಿಲ್ಲ, ಎಲ್ಲ ಥರ ಸಿಗ್ತೈತೆ.
ಹ್ಮ್ ಹ್ಮ್ ಅಂದ್ರಪ್ಪ ಅಂದ್ರೆ ಹೊಳ್ಳಿ ಏನು ಹೋಗಂಗಿಲ್ಲ ಒಟ್ಟು.
ಯಾವ್ದು ಹಿಡಿಬೇಕು? ಏ ಕೊಡ್ತಾರೆ. ಏ ವಾರ ಒಂದು ಅಲ್ಲೇ ನಿಗಾ ಕೊಡ್ತು ಪಾಪ ಐದಾರು ಯಾರು ಸಸ್ತ ಮಾಡಿ ಕೊಡ್ತಾರೆ. ಪ್ಯಾಟಿಗೆ ಕಮ್ಮಿ ಆಗಿರ್ತದೆ ಅದು.
ಹ್ಮ್ ಹ್ಮ್
ಹಂಗೇನು ಹೆಚ್ಚತ್ತೇನು ಕೊಡೋಲ್ಲ. ಇದನ್ನ ಅಲ್ಲಿ ಅಷ್ಟು ಆಗ್ಬೇಕು. 100 ರೂಪಾಯಿನ ಕಮ್ಮಿ ಆಕೈತೆ ಮನೆಗೆ ಬಂದ್ರೆ. ಅಲ್ಲಿ 100 ರೂಪಾಯಿನ ಜಾಸ್ತಿ ಆಕೈತೆ. ಒಂದು ಕೊಡ್ಬೇಕು ಅಂದ್ರೆ ಹೆಚ್ಚು ಕಮ್ಮಿ ಆಕೈತ್ರಿ. ಇಲ್ಲ ಒಂದು ಇದು 8,500 ತನಕ ಬರ್ತೈತೆ.
ಹೇಳಲ್ಲ. ಇದು 8,500 ರೇಂಜ್.
8,500. ಇದು 7,000 ತನಕ ಬರ್ತೈತೆ.
7,000.
ಹ್ಞೂ. ಇದು 6,500 ತನಕ ಬರ್ತೈತೆ.
6,500.
ಹ್ಞೂ.
ಹಾಂ ಹಾಂ
ಈಗ ಇದು ಇಷ್ಟು ಅವ್ನು ತೊಗೊಂಡು ಒಂದೊಂದು 7 ಸರಿ ಕೊಡಬೇಕಾಗೈತೆ.
ಹಾಂ ಹಾಂ
ಮತ್ತೆ ಹೆಚ್ಚಕ ಮಾತಾಡ ಮಾತು ಮತ್ತೆ ಮರಿ ಕಮ್ಮಿ ರೇಟ್ ಹಾಕಿ ಮಾತ್ರ ಒಂದು ಜಾಸ್ತಿ ಅದ್ರ ವಿಚಾರ ಮಾಡ್ತಿದ್ರೆ ಲಾಭ ತಗೊಂಡಿರ್ತಾರೆ.
ಹಾಂ ಹಾಂ ಅಂದ್ರೆ ಏನ?
ಹಂಗೂ ಐತ್ರಿ ಎಲ್ಲ ಮಾಡೋದು. ಮತ್ತೆ ಬಲ್ಲಾಗ ರೊಕ್ಕ ವಾರ ಮಾತಾಡೋದು ಹಾಕಿ ಗಂಟು ಸರಿ ಬರೋಲ್ಲ ಟೈಮ್.
ಗಂಟೆ ಸರಿ ಬರಂಗಿಲ್ಲ.
ಅವ್ನು ಸಾಯಂಕಾಲ ಹೆಂಗೆ ತಗೊಂಡ್ರೆ ತಗೊಂಡ್ರೆ ಒಂದು 2% ಜಾಸ್ತಿ ಆಕೈತ್ರಿ. ನಾ ಮಾಡ್ತಾರೆ ಡಬಲ್ ಮಾಡ್ತೀವಿ, 2% ಸಿಗ್ತೈತಿ, ನಮಗೂ ಸಿಗುತ್ತೆ, ನಮಗೂ ಸಿಗುತ್ತೆ.
ಕುರಿ ಸಾಕಾಣಿಕೆಯಲ್ಲಿ ವಾಸ್ತವ ಸ್ಥಿತಿಯನ್ನು ತಿಳಿಸ್ಬೇಕಂತ ನಮ್ಮ ಉದ್ದೇಶ ಐತಿ.
ಹೌದು, ಏ ತಿಳಿಸಲ್ಲ, ಚಲೋ ಐತಿ.
ಏನ್ ವಾಸ್ತವ ಸ್ಥಿತಿ ಅಂದ್ರೆ ಏನ್ ಮಾಡ್ಬಿಡ್ತಾರೆ ಯುವಕರು, ಕುರಿ ಸಾಕಾಣಿಕೆ ಮಾಡ್ಬೇಕಂತ ಯಾರು ಹೇಳ್ತಾರೋ ಕೇಳಿರ್ತಾರೋ, ಬಡ ಬಡ ಯೂಟ್ಯೂಬ್ ಓಪನ್ ಮಾಡಿ ಯಾವ ವಿಡಿಯೋ ನೋಡ್ಬಿಡ್ತಾರೆ.
ಹೌದು
ವಿಡಿಯೋ ಏನ್ ಬಂದ್ಬಿಡ್ತಾವ, ಒಂದ್ ತಿಂಗಳಿಗೆ 1 ಲಕ್ಷ 2 ಲಕ್ಷ ಲಾಭ ಐತೆ ವಿಡಿಯೋ ಬಂದ್ಬಿಡ್ತಾರೆ.
ಹೌದು ಹೌದು.
ಮಾರ್ಕೆಟ್ ಸ್ಟಡಿ ಮಾಡಿ, ಮಾರ್ಕೆಟ್ ಬಗ್ಗೆ ತಿಳ್ಕೊರಿ ನೀವು.
ಹೌದು, ಅದನ್ನ ತಿಳ್ಕೊಂಡು ನಾನು ಬೇರೆ ಏನಾಗಬೇಕು ಅನ್ನೋದು ಮಾಹಿತಿ ತಗೋಬೇಕಲ್ಲ ಮಾಹಿತಿ ಆಕೈತಿ ಎಲ್ಲ.
ಕುರಿ ಹ್ಞೂ ರೀ. ಏನಂತ 100 200 ರೂಪಾಯಿ ರೇಟ್ ಹೆಚ್ಚ ಕಡಿಮೆ ಆದ್ರೆ ಒಯ್ತಾನವ.
ಹೌದು ಹೌದು.
ರೇಟ್ ಹೆಚ್ಚು ಹೇಳು ಏನಂತ ರೇಟ್ ಬೇಡ ಒಯ್ತಾನವ. ಆದ್ರೆ ತಗೊಳಕ್ ಫೇಲ್ ಆಗತ್ತಾರ ಹೋಗ್ರಿ.
ಅಲ್ಲ ಅಲ್ಲೇ ಏನ್ರಿ ನನಗೆ ಯಾವ
ಪಾಯಿಂಟ್ ನಿಮ್ದು ಭಾಳ ಇಷ್ಟ ಆಯ್ತಾರ ನನಗೆ. ನೀವು ಫಸ್ಟ್ ಮರಿ 200 ಮರಿ ಇದಾವಪ್ಪ, ನಿಮಗೆ ಯಾವ್ದು ನಿಮ್ಗೆ ಬೇಕಲ್ಲ ಅದನ್ನ ವ್ಯಾಪಾರ ಮಾತಾಡೋದು ಹೇಳಿಲ್ಲ, ಅದು ಭಾಳ ಮುಖ್ಯ ಐತ್ರಿ.
ಇಲ್ಲ ಯಾಕ ಪಾಪ ಅವತ್ತ
ಯಾಕಂದ್ರೆ ಮರಿ ಯಾಕಂದ್ರೆ ನೀವು ಇಲ್ಲಪ್ಪ ನಮ್ಮ 50 ಮರಿ ಇದಾವ, ನೀವು 50 ಮರಿ ತಗೋರಿ ಅಂದ್ರೆ ಅದ್ರಾಗ ಒಂದು 20 30 ಮರಿ ಸುಮಾರು ಇದ್ದು ಅಂದ್ರೆ ನಾವು ಲಾಸ್ ಹಾಕಿವಿ. ತಗೊಂಡ್ ನಾವು ಯುವಕರು ಎಷ್ಟು ಸಾಧ್ಯ ಇಲ್ಲ ಅಷ್ಟು ಪ್ರಾಮಾಣಿಕತೆಯನ್ನು ನಾವು ಉಳಿಸ್ಕೋಬೇಕಾಗೈತ್ರಿ.
ಯಾವ
ಅದು ಭಾಳ ಮುಖ್ಯ ಕುರಿ ಸಾಕಾಣಿಕೆ ಒಳಗೆ. ಯಾಕಂದ್ರೆ ನಾವು ಏನೋ ತಪ್ಪು ಮಾಹಿತಿ ಕೊಟ್ಟ ತಪ್ಪು ಸಂದೇಶ ಅದ್ರಾಗ ಉಳಿಯೋರು ಒಂದು 50 60 ಸಾವಿರ ಉಳಿತಾರೆ.
ಅಷ್ಟ ಅಷ್ಟ ಹಿಂಗಾಗಿ ಒಂದು ಮಾಹಿತಿ ಬೇಕ್ರಿ ಮೊದಲು.
ಅವ್ರಿಗೆ ಸರಿಯಾದ ಮಾಹಿತಿ ಇಲ್ಲ, ಮಾಹಿತಿ ಕೊರತೆ ಐತೆ. ಮತ್ತೆ ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಗೋಕಾಕ್ ತಾಲೂಕಿನ ಬೆಟಗೇರಿ ಗ್ರಾಮದ ನಾಗಪ್ಪಣ್ಣ ಅಂತೇಳಿ ಒಬ್ಬರು ಕುರಿ ವ್ಯಾಪಾರಸ್ಥರವರು ಸತತ 12 ವರ್ಷಗಳಿಂದ ಈ ಕುರಿಮರಿ ವ್ಯಾಪಾರ ಮಾಡ್ಕೊತಾನೆ ಬಂದಾರ. ಅವ್ರದ್ದು ಹೆಂಗೈತೆ ಅಂದ್ರೆ ಪದ್ಧತಿಪ್ಪ ಅಂದ್ರೆ, ಅವರು ಕುರಿ ಮಾರಾಟ ಮಾಡ್ಕೊತಾನೆ ಏನತ್ಲೆ ಒಂದು ದೊಡ್ಡ ಪ್ರಮಾಣದಾಗ ಒಂದು ಸಡ್ ಮಾಡ್ಕೊಂಡು ಅದ್ರಾಗ ಏನತ್ಲೆ 150 200 ಮರಿ ಕಾಯಂ ಮರಿ ಇಟ್ಕೊಂಡು ವ್ಯಾಪಾರ ಮಾಡ್ತಾರೆ. ಮತ್ತು ನಮ್ಮಲ್ಲೇ ನಮ್ಮ ಸುತ್ತಮುತ್ತ ತಾಲೂಕು ಲೆವೆಲಲ್ಲಿ, ಜಿಲ್ಲಾ ಲೆವೆಲ್ ಎಲ್ಲೆಲ್ಲಿ ಸಂತೆ ಇದಾವಲ್ಲ ಎಲ್ಲ ಕಡೆ ಏನತ್ಲೆ ಅಡ್ಡಾಡಿ ಕುರಿ ವ್ಯಾಪಾರ ಮಾಡ್ತಾರೋ. ಹಿಂಗಾಗಿ ಏನತ್ಲೆ ನಮ್ಮ ವೀಕ್ಷಕರಿಗೆ ಅನುಕೂಲ ಆಗಲಿ, ಕುರಿ ಸಡ್ ಮಾಡೋರಲ್ಲಿ ಕುರಿ ಸಾಕಾಣಿಕೆ ಮಾಡಿ ಇತ್ತಿತ್ತಲಾಗೆ ಕುರಿ ಸಾಕಾಣಿಕೆ ಬರೋವ್ರ ಸಂಖ್ಯೆ ಜಾಸ್ತಿ ಆಗೈತೆ. ಹಿಂಗಾಗಿ ಏನತ್ಲೆ ಸಾಕಷ್ಟು ಜನ ನನಗೆ ಕುರಿ ವ್ಯಾಪಾರ ಮಾಡೋರು ನಂಬರ್ ಕೊಡ್ರಿ, ಕುರಿ ವ್ಯಾಪಾರ ನಂಬರ್ ಕೊಡ್ರಿ ಅಂತೇಳಿ ಸಾಕಷ್ಟು ಜನ ಕೇಳಿದ್ರು. ಹಿಂಗಾಗಿ ಇಲ್ಲ ಕುರಿ ವ್ಯಾಪಾರ ಮಾಡೋ ನಂಬರ್ ಅಷ್ಟೇ ಕೊಡೋಕ್ಕಿಂತನೂ ಸಮಕ್ಷಮ ಅವ್ರ ಜೋಡಿ ಮಾತಾಡಿ ಅವರು ಯಾವ ರೀತಿ ಕುರಿ ಎಲ್ಲಿಂದ ತೊಗೊಂಬರ್ತಾರೋ, ಯಾವ ಥರ ಸೇಲ್ ಮಾಡ್ತಾರೋ, ಡೆಲಿವರಿ ಕೊಡ್ತಾರೋ ಹೆಂಗೋ, ಮುಂದೆ ಅವ್ರದ್ದು ದಿನಚರಿ ಹೆಂಗೆ ಹೆಂಗೈತಿ, ಎಷ್ಟು ಮರಿ ಅವ್ರ ಕಡೆ ಸಿಗ್ತಾವೋ, ಯಾವ ಥರ ಮರಿ ಸಿಗ್ತಾವೋ, ಯಾವ ತಳಿ ಮರಿ ಸಿಗ್ತಾವೋ, ಎಲ್ಲದ್ರ ಬಗ್ಗೆ ಸಂಪೂರ್ಣವಾಗಿ ಅವ್ರ ಬಾಯಲ್ಲಿನ ಕೇಳ್ಬೇಕಂತೇಳಿ ಸ್ವತಃ ನಾವು ಅವ್ರ ಗ್ರಾಮಕ್ಕೆ ಬಂದ್ವಿ. ಅವ್ರನ್ನ ಏನತ್ಲ ಮಾತಾಡಿಸಿ ಅದರ ಸಂಪೂರ್ಣ ಮಾಹಿತಿ ಏನತ್ಲ ಇದ್ರಾಗ ಸಿಗ್ತೈತಿ ನಿಮ್ಗೆ.
ಎಷ್ಟು ಏನು
ಏನೂ ಇಲ್ಲ, ಏನು ಚಟನೇ ಇಲ್ಲ.
ಏನು ಹೇಳ್ತಿದ್ರ ಅದಕ್ಕೆ?
ಹೇಳ್ರಲ್ಲ. ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕು, ಬೆಟಗೇರಿ ಗ್ರಾಮ ರೀ.
ಬೆಟಗೇರಿ.
ನಾಗಪ್ಪ ಏನಂದ್ರೆ ಅಡ್ರೆಸ್ ರೀ?
ನಪ್ಪ.
ರೀ, ಬೆಟಗೇರಿ ಗ್ರಾಮ. 2 ವರ್ಷದಿಂದ ನೀವು ಕುರಿ
12 ವರ್ಷ ಆತು.
ಯಾವ ಸಂತಿಗೆ ನೀವು ಅಡ್ಡಾಡಿ ವ್ಯಾಪಾರ ಮಾಡ್ತೀರಣ್ಣ?
ಈಗ ಕಿತ್ತೂರು ರೀ, ನವಲ್ಗುಂದ ರೀ, ಈಗ ಕೆರೂರು ತಪ್ಪು ರೀ, ನವಲ್ಗುಂದ ರೀ, ಮತ್ತೆ ಈಗ ಕುಕನಪಳ್ಳಿ ರೀ, ಈಗ ಮುಧೋಳ ಸಂತೆ ರೀ, ಯರಗಟ್ಟಿ, ಗೋಕಾಕ್ ರೀ, ಯರಗಟ್ಟಿ ಎಲ್ಲ ಸಂತೆ ಮಾಡ್ತೀವಿ.
ಯರಗಟ್ಟಿ, ಕಿತ್ತೂರು, ಗೋಕಾಕು, ನವಲಗುಂದು.
ಎಲ್ಲ ಇದು ನೋಡಿ.
ಮತ್ತು ಅಥಣಿ ಹೋಗ್ತೀರೇನ್ರಿ?
ಹತ್ನಿಗೆ ಹೋಗುತ್ತಾರೆ, ಇಲ್ಲಿ ಹೋಗುತ್ತಾರೆ, ಹತ್ನಿಗೆ ಹೋಗ್ತೀರಿ, ಕೂಕನಪಳ್ಳಿ ರೀ, ಎಲ್ಲ ಸಂತೆ ಹೋಗ್ತಾರೆ.
ಕಾಯಂ ನಿಮ್ಮ ಸಡ್ನ್ಯಾಗ ಮರಿ ಎಷ್ಟು ನೀವು ಮೇಂಟೈನ್ ಮಾಡ್ತೀರಿ?
150ರಿಂದ 200 ತನಕ ಮರಿ ಇರ್ತಾವೆ.
150ರಿಂದ 200 ಮರಿ.
200.
ಹಾಂ, ಅಂದ್ರೆ ಇಲ್ಲಿ ಸುತ್ತಮುತ್ತ ನೀವು ಮರಿ ತಗೊಳ್ಳೋರು ಬಂದ್ರೆ ನಿಮ್ಮಲ್ಲಿ ಮರಿ ಸಿಗ್ತಾವ?
ಮರಿ ಸಿಗ್ತಾವೆ.
ಯಾವತ್ತಿದ್ರು ಸಿಗ್ತಾವ್ರಿ?
ಎಂಟು ಕಂಟಿನ್ಯೂ ಫಾರಮ್ದಾರ ಒಯ್ಯತ್ತಾರ ಮರಿ ರೀ. 20, 50, 40, ಹಿಂಗೆ 30 ಒಯ್ಯತ್ತಾರ ರೀ. ಪೇಟೆ ಮರೋದು ಕಮ್ಮಿ, 10, 20 ರೀ. ಫಾರಮ್ದಾರ ಇದು ಹೆಚ್ಚು ಜಾಸ್ತಿ ಇದಾವೆ.
ಫಾರಮ್ನವ್ರ ಬಂದು ಒಯ್ತಾರ್ರಿ.
50, 100, 150 ಹಿಂಗೆಲ್ಲ ಒಯ್ತಾರೆ. ಹೆಚ್ಚು ಕಮ್ಮಿ ಒಬ್ಬ 20 ಒಯ್ತಾರೆ, 30 ಒಯ್ತಾರೆ.
ಅಂದ್ರೆ ದೂರ ದೂರ ಇದ್ದವ್ರು ಫಾರ್ಮ್ನವ್ರು ತಗೊಳ್ಳೋರು ಇರ್ತಾರ್ರಿ, ಅಂಥವ್ರಿಗೆ ಏನಾರು ನಿಮ್ ಡೆಲಿವರಿ ವ್ಯವಸ್ಥೆ ಏನಾರು ಕೊಡ್ತೀರಿ?
ಈಗ ಸುಮಾರು.
ಹ್ಞೂ ರೀ, ಅಂದ್ರೆ ದೂರ ಇದ್ದವ್ರು ಬಂದಿರ್ತಾರೆ, ಸೈಕಲ್ ಮೋಟರ್ ಮೇಲೆ ಬರ್ತಾರೋ, ಮರಿ ತಗೊಂತಾರ್ರಿ, ಅವ್ರಿಗೆ ಗಾಡಿ ವ್ಯವಸ್ಥೆ ಇರಂಗಿಲ್ಲ.
ಏ, ಮಾಡಿ ಕೊಡ್ತೀರಿ ಎಲ್ಲ. ಗಾಡಿ ವ್ಯವಸ್ಥೆ ಮಾಡಿ ಕೊಡ್ತೀರಿ, ಎಲ್ಲ ಹೋಗಿ ಈಸ್ ಕೊಡ್ತೀವಿ. ನಮ್ಮ ಗಾಡಿ ಇದ್ರೆ ಮಾಡ್ತೀವಿ, ಇಲ್ಲ ಬೇರೆ ಕೈಸ್ ಕೊಡ್ತೀವಿ, ಎಲ್ಲ ಎಲ್ಲ ಮಾಡಿ ಕೊಡ್ತೀವಿ.
ಆ ಥರ ಎಲ್ಲ ವ್ಯವಸ್ಥೆ ಐತ್ರಿ.
ಅದನ್ನೆಲ್ಲ ಅನುಕೂಲ ಮಾಡಿ ಕೊಡ್ತೀವಿ.
ಹ್ಮ್ ಹ್ಮ್
ನಮ್ಮ ಗಾಡಿಯಾರು ಕೈಸ್ ಕೊಡ್ತಾರೆ, ಯಾವ್ದಾರು ಒಂದು ಹೆಲ್ಪ್ ಮಾಡಿ ಕೊಡ್ತೀವಿ.
ಹಾಂ ಹಾಂ
ಹೋಗಿ ಈಸ್ ಕೊಟ್ಟು ಬರ್ತಾರೆ, ಸರಿ ಹೋಗಿ ಈಸಿ ಬರ್ತಾರೆ.
ಯಾವ ತಳಿ ಸಿಗ್ತಾವ್ರಿ ನಿಮ್ಮ?
ಈ ಜವಾರಿ ಇದ್ರ ಕೆಂಪು ಸಿಗ್ತೈತ್ರಿ, ಬಿಳಿ ಮರಿ ಸಿಗ್ತೈತ್ರಿ, ಎಳಗು ಮುಗ್ಗಿನ ಮುದ್ದು ಸಿಗ್ತೈತ್ರಿ, ಬಿಳಿದ ಕರಿದ್ರ ಎಲ್ಲ ಎಲ್ಲ ನಮ್ಗೆ ಸಿಗ್ತೈತಿ.
ಹ್ಮ್ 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 ಒಟ್ಟು ಸುತ್ತಮುತ್ತ ಸಂತೆ ಅಡ್ಡಾಡೋದ್ರಿಂದ ಏನತ್ಲ, ಕುರಿ ಮರಿಗಳು ಯಾವ ತಳಿದಾವ ಎಲ್ಲಾ ತಳಿ ಏನತ್ಲ ನಿಮ್ ಕಡೆ ಬಂದ ಹೋಗ್ತಾವ?
ಎಲ್ಲ ಎಲ್ಲ ಥರ ಒಂದೇ ಒಂದೇ ಥರ ಏನಿಲ್ಲ, ಎಲ್ಲ ಥರ ಸಿಗ್ತೈತಿ.
ಇರತ್ತಾವ್ರಿ. ಹ್ಮ್ ಹ್ಮ್
ಯಾವ ತಳಿ ಬೇಕಲ್ಲ ಅದೆಲ್ಲ ತರ್ತಾರೆ. ಅವೇನು ಕೆಂಪು ಸಿಗ್ತಾರೆ, ಬಿಳಿ ಸಿಗ್ತಾರೆ, ಕರಿ ಸಿಗ್ತಾರೆ.
ವಾರದಾಗ ಎಷ್ಟು ಸಂತೆ ಇಡ್ತೀರಣ್ಣ?
ವಾರದಾಗ ಒಂದು ಐದು ಆರು ಪೇಟೆ.
ಹ್ಮ್ ಹ್ಮ್ ಆರು ಪ್ಯಾಟ್ರಿ.
ವಾರದಾಗ ಆರು ಪೇಟೆ, ಆರು ಪೇಟೆ. ಆರು ಪೇಟೆ.
ಹಾಂ, ಮತ್ತೆ ಈಗ ನೀವು ಪ್ಯಾಟಿ ಪ್ಯಾಟಿ ಹೋದ್ರ ಅದು ಇಲ್ಲಿ ಯಾರು ನೀವು ವ್ಯಾಪಾರ ಮಾಡಕ್ಕೆ ಯಾರು ವ್ಯವಸ್ಥೆ ಇಟ್ಟಿರ್ತೀರಿ ಸೈಡ್ನ್ಯಾಗ, ಹೆಂಗ್ರಿ?
ಇಲ್ಲಿ ಏ, ನಾವ ಸೆಟ್ ಮಾಡಿರ್ತಾರೆ, ಮನ್ಯಾಗ ಮಂದಿ ಇರ್ತೈತ್ರಿ, ಮೆಸರ್ ಅವ್ರು ಇರ್ತಾರೆ.
ಏನ್ ನೀವೇ ಟೈಮ್ ಸೆಟ್ ಮಾಡಿ?
ನಾವು ಅಷ್ಟು ಹೆಲ್ಪ್ ಹಾಕೋರು ಅದಕ್ಕೆ ಎಲ್ಲ ನಾವು ಮಾಡ್ಕೋದು, ಮತ್ತೆ ನಾವು ಹೇಳ್ಕೊಡೋದು ರೀ. ಮತ್ತೆ ಯಾರು ಒಂದಿಬ್ರು ಆಳುಗಳ ಇರ್ತಾರೆ, ಎಲ್ಲ ಮತ್ತೆ ಮಾಡ್ಕೊತಾರೆ.
ಒಟ್ಟು ಒಯ್ಯಾಕ ಬಂದವ್ರು ಫೋನ್ ಹಚ್ಚಿ ಬಂದ್ರಪ್ಪ ಅಂದ್ರೆ ಹೊಳ್ಳಿ ಹೋಗಂಗಿಲ್ಲ.
ಏ, ಕೊಡ್ತಾರೆ. ಏ, ಒಳ್ಳೆ ಒಂದು ಅದೇ ನಿಗದಾಗ ಕೊಡ್ತಾರೆ. ಪಾಪ ಅವ್ರು ಅಡ್ಯಾಡಿ ಬರ್ರಿ, ಯಾರಪ್ಪ ಸಸ್ತಾ ಮಾಡಿ ಕೊಡ್ತಾರೆ, ಪ್ಯಾಟಿಗಿಂತ ಕಮ್ಮಿ ಆಗಿರ್ತಾರೆ ಅವ್ರಿಗೆ.
ಹ್ಮ್ ಹ್ಮ್
ಹಂಗೇನು ಹೆಚ್ಚತ್ತೆ ಏನು ಕೊಡೋಮಲ್ರಿ ಅದೇನಿಲ್ಲ. ಅಲ್ಲಿ ಅವ್ರು ಅಷ್ಟು ಆಗ್ಬೇಕು, 100 ರೂಪಾಯಿನ ಕಮ್ಮಿನ ಆಕೈತ್ರಿ ಮನೆಗೆ ಬಂದ್ರೆ. ಅಲ್ಲಿ 100 ರೂಪಾಯಿನ ಜಾಸ್ತಿನ ಆಕೈತ್ರಿ, ಬೇರೆ ಹೆಚ್ಚ ಕಮ್ಮಿ ಆಕೈತ್ರಿ. ಇಲ್ಲ ಒಂದು 2 ರೂಪಾಯಿ ಕಮ್ಮಿ ಆದ್ರೂ ಕೊಡ್ತೀವಿ. ಏನು ಒಂದು 150 ರೂಪಾಯಿ ಸಿಕ್ಕರೆ ಕೊಡ್ತಾರೆ. ಅದೇ 100, 200, 500, 1000 ಗಂಟೆ ಸಿಗೊಂಡ್ರಿ.
ಒಟ್ಟು 150 ರೂಪಾಯಿ ಲಾಭ ತೊಗೊಂಡು ಕೊಟ್ಟು ಬಿಡ್ತೀರಿ.
100, 200 ಇಷ್ಟ ಅವ್ರು ಖರ್ಚು ಇರ್ತೈತ್ರಿ. ಇನ್ನು ಒಂದು 5-6 ಸಾವಿರ ರೂಪಾಯಿ ಖರ್ಚು ಇರ್ತದೆ, ಹೋಗೋದು ಬರೋದು, ಮತ್ತು ಆಳುಗಳ ಪಗಾರ, ಇವು ಮತ್ತು ಅದೊಂದು ಡೀಸೆಲ್ ಖರ್ಚು ರೀ, ಇಷ್ಟೆಲ್ಲ ಹಿಂಗೆ ಇರ್ತೈತ್ರಿ. ಅವರು 100 ರೂಪಾಯಿ ಆಕಾರ ತಗೋತಾರೆ, 100, 200.
ಅಂದ್ರೆ ಏನಾಗ್ತದೆ, ಇತ್ತಿತ್ಲಾಗೆ ಕುರಿ ಸಾಕಾಣಿಕೆ ಮಾಡ್ತೀವಿ ಅಂತೇಳಿ ಯುವಕರು ಬರ್ತಾರಲ್ಲ ರೀ, ಅವ್ರಿಗೆ ದೊಡ್ಡದ ಒಂದು ಗುಡ್ಡ ಆಗಿ ಕೂತದಪ್ಪ ಅಂತಂದ್ರೆ ಮಾರ್ಕೆಟಿಂಗ್ ರೀ.
ಹ್ಞೂ. ಹಾಂ, ಮಾರ್ಕೆಟ್.
ಮಾರ್ಕೆಟಿಂಗ್ ಏನ್ ಮಾರ್ಕೆಟಿಂಗ್? ಮರಿ ತಗೊಂಡ್ ಬರ್ಬೇಕು, ಎಲ್ಲಿ ತರಬೇಕು, ಯಾರಂತ ತಗೋಬೇಕು, ಯಾರು ನಮಗೆ ವಿಶ್ವಾಸಕ್ಕೆ ವ್ಯಾಪಾರಸ್ಥರು ಸಿಗ್ತಾರೋ, ಮುಂದೆ ಅವ್ನು ಎಲ್ಲಿ ಸೇಲ್ ಮಾಡ್ಬೇಕು, ಈಗ ನಾ ವಿಚಾರ ಮಾಡಿದ ಪ್ರಕಾರ 100ಕ್ಕೆ 90% ಪ್ರಶ್ನೆಗಳು ಹುಟ್ಟುವುದನ್ನ ಇರ್ತಲ್ಲ ವ್ಯಾಪಾರ.
ಹೌದು. ಹಾಂ, ವ್ಯಾಪಾರ.
ಮಾರ್ಕೆಟಿಂಗ್ ಇದನ್ನ ಸ್ಕಿಲ್ ಗೊತ್ತಿಲ್ಲಂಗ ಆಗ್ಬಿಟ್ಟೈತ್ರಿ.
ಒಬ್ರಿಗೆ ಗೊಂತಾಗಿತ್ರಿ, ಒಬ್ರಿಗೆ ಗೊಂತಾಗಿಲ್ರಿ.
ಏನಾಗ್ಬಿಟ್ಟೈತ್ರಿ? ಗೊತ್ತಾಗಿಲ್ರಿ.
ಅವ್ರ ಮಾಹಿತಿ ಸಿಕ್ಕಲ್ಲಿ ಒಂದ್ ಎರಡು ಯಾವ ಮರಿ ಹಾಕಿರಿ ಏನಾಕೈತೆ ಅನ್ನೋದು ಗೊತ್ತಿಲ್ರಿ.
ಹಾ, ಇತ್ತಿತ್ಲಾಗೆ ಗೊತ್ತಿಲ್ರಿ.
ಈಗ ಯಾವ ಮರಿನ ಮರಿನ 6,000, 7,000, 8,000 ರೂಪಾಯಿ ಅವ ಮರಿನ.
ಹ್ಞೂ, ಮರಿನ ರೀ.
10 ಮರಿ ದೊಡ್ಡ 10 ಸಣ್ಣ ಹಾಕಿದಾರ, ಅದ್ರ ರೊಕ್ಕ ತಗೊಂಬರ್ತಾರೆ, ಮೇಸರ್ ನಾಶ ಆಗತ್ತಾರೆ.
ಹೌದು ಹೌದು ಹೌದು,
ಮತ್ತೇನೇನಲ್ರಿ, ಒಂದು ರಿವಲ್ ಮರಿ ಹಾಕಿ ಒಂದು ಕಾಮ ಮಾಡ್ರೆ 2 ರೂಪಾಯಿ ರೊಕ್ಕ ಸಿಗ್ತೈತ್ರಿ ಇವಾಗ.
ಸಿಗ್ತೈತಿ ಸಿಗ್ತೈತ್ರಿ.
ಮತ್ತು ನಾವು ಹುಚ್ಚದಗೈತೆ ತಗೋತೀನಿ ಚೆನ್ನಾಗಿ ಹೊಳ್ಳಿ ಮಾರುತ್ತಾಗಂದ್ರೆ ಅದು ರೊಕ್ಕ ಲಾಭ ಇಲ್ರಿ.
ಹಾ,
ಹಂಗೆ ಲೆಕ್ಕಕ್ಕೆ ಚೆನ್ನಾಗಿ ಮರಿ ಮರಿ ರೊಕ್ಕ ಒಂದು 2 ರೂಪಾಯಿ ತುಟ್ಟಿ ಆಗೋಲ್ಕ್ರಿ. ಕಾಮಂತ ಮರಿ ಹಾಕೋದ್ರಿ.
ಹೌದೌದು.
ಒಂದು ತಿಂಗ್ಳು ಹಿಡ್ಕೊಂಡು 2 ತಿಂಗ್ಳು ಪುಟ್ ಪುಟ್ ಹಾಕಿದ್ರೆ ಕಮ್ಮಿ ಮರಿ ಆಗತ್ತಾರ ಅವು.
ಹಾ, ಅದಕ್ಕೆ ನಿಮ್ದು ಒಂದು ಈಗ 12 ವರ್ಷದಿಂದ ನೀವು ಕುರಿ ವ್ಯಾಪಾರ ಮಾಡಾಕತ್ತು ಅಂತ ಹೇಳ್ತಾರಲ್ಲ ರೀ, ಕುರಿ ಸಾಕಾಣಿಕೆ ಮಾಡೋರು ಯುವಕರು ಯಾವ ರೀತಿ ಮರಿಗಳನ್ನ ಆಯ್ಕೆ ಮಾಡ್ಕೋಬೇಕು?
ಹಾಂ
ಸ್ವಲ್ಪ ನಮ್ಮ ಯುವಕರಿಗೆ ಯಾವ ತರ ಮರಿ ತಗೊಂಡ್ರೆ ಮುಂದೆ ಗ್ರೋತ್ ಬರ್ತೈತಿ, ತೂಕ ಹೆಚ್ಚಾಕೈತಿ, ಬೆಳವಣಿಗೆ ಫಾಸ್ಟ್ ಇರ್ತೈತಿ, ಸ್ವಲ್ಪ ಎಂತ ಮರಿ ತಗೋಬೇಕು ತೋರಿಸ್ರಲ್ಲ ಆಟ.
ಹಾಂ ಫಸ್ಟ್ ಅಂದ್ರೆ ಈ ಕೆಂಪು ಹಾಕ್ಬೇಕ್ರೆ, ಈ ಬಿಳಿದು ಹಾಕ್ಬೇಕ್ರೆ, ಈ ಟೈಪ್ ಕೆಂಪು ಮರಿ ಹಾಕ್ಬೇಕು.
ಹಾಂ ರೀ. ಹಾಂ ಹಾಂ.
ಹಾಂ, ಇದ್ರ ಅಂತ ಅವು ಹಾಕವ್ರೆ ಕಮ್ಮಿ ರೇಟ್ ರೀ, ಇವು ಅಂದ್ರೆ ಜಾಸ್ತಿ ರೇಟ್ ಆಕೈತಿ.
ಹ್ಞೂ ಹ್ಞೂ ಹ್ಞೂ.
ಒಂದು 2 ರೂಪಾಯಿ ತುಟ್ಟಿ ಆಕೈತ್ರಿ, ಜಾಸ್ತಿ ಆಕೈತ್ರಿ. ಅದು ನೋಡಿ ಕಮ್ಮಿ ಆಕೈತ್ರಿ ರೇಟ್ ರೀ, ರೇಟ್ ಮತ್ತೆ ನಾಲ್ಕು ಕಮ್ಮಿ ಆಕೈತಿ.
ಹಾಂ.
ಇದು ಏನೈತೆ ರೇಟ್, ಬಿಳಿ ಮರಿ ಕೆಂಪು ಮರಿ ರೇಟ್ ಜಾಸ್ತಿ ಆಕೈತಿ.
ಹ್ಞೂ ಹ್ಞೂ ಹ್ಞೂ.
ಇದು ತಗೋತಾವ ಜಾಸ್ತಿ ಆಕೈತ್ರಿ, ಮಾರುತಾವ ಜಾಸ್ತಿ ಆಕೈತಿ.
ಹಾಂ,
ಅದ್ರ ರೇಟ್ ಅದು ಕಮ್ಮಿ ಆಕೈತ್ರಿ, ಅದು ಮತ್ತೆ ಮಾರುತ್ನಾಗ ಕಮ್ಮಿ ಆಕೈತಿ.
ಹೌದು ಸ್ವಲ್ಪ. ಹ್ಞೂ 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 ಹ್ಞೂ
ಅದ್ರ ತಕ ಅದು ಹೋದಾರೆ, ಇದ್ರ ತಕ ಇದು ಹೋದಾರೆ. ಇದು ಮರಿ ಅಂತೂ ಇದು ತಾವು ತೋಡು ಯಾವ್ದು ಇದು ಸ್ಪೀಡ್ ಅದು. ಇದನ್ನು 3 ತಿಂಗಳು 2 ತಿಂಗಳು ಹಿಡಿದ್ರೆ ಅದನ್ನು 3-4 ತಿಂಗಳು ಹಿಡಿಬೇಕು ಸಣ್ಣ ಮರಿ.
ಹ್ಞೂ. ಓಹೋ.
ಆ ಉಂಡಿ ಮರಿ.
ಒಟ್ಟು ನಿಮ್ಮ ಇದ್ರ ಪ್ರಕಾರ ಈ ಬಿಳಿ ಎಳಗ, ಕೆಂಗುರಿ, ಕೆಂಗುರಿ, ಇವು ಏನದ್ಲ ಮರಿ ಗ್ರೋತ್ ಫಾಸ್ಟ್ ಬರ್ತಾವೆ.
ಹಾಂ, ಬಿಳಿ ಎಳಗಿರ ಕೆಂಪು ಕೆಂಪು ಹಾಂ ಸಾಪ್ ಮರಿ. ಹಾಂ, ಈ ಎಳಗ್ ಮರಿ ರೀ ಒಟ್ಟು.
ಹಾಂ, ಈಗ
ಈ ಮಾರಿದ ಆಗ ಯಾವ್ದೈತ್ರಿ ಸ್ಟಾಪ್ ದೊಡ್ಡ ಮರಿ.
ಈಗ ನಿಮ್ಮಂತಕ್ಕೆ ಯಾವ ತಳಿ ಅದಾವ್ರಣ್ಣ ಮರಿಗಳು?
ಈ ಜವಾರಿನ ಐತ್ರಿ ಇದೆಲ್ಲ, ಜವಾರಿನ
ಜವಾರಿನ. ಹಾಂ, ಬೆಳಗ್ಗೆ
ಎಳಗ ಜವಾರಿ ಎಲ್ಲ ಮಿಕ್ಸ್ ಐತ್ರಿ.
ಮಿಕ್ಸ್ ಐತ್ರಿ, ಎಲ್ಲ ಥರ ಮರಿಗಳು ಬರ್ತಾವ್ರಿ.
ಮಿಕ್ಸ್ ಮಿಕ್ಸ್ ಎಲ್ಲ ಥರ ಬರ್ತೈತಿ. ಒಂದೇ ಥರ ಆತಂದ್ರೆ ಎಲ್ಲ ಥರ ಎಲ್ಲ ಜಾತಿ ಐತ್ರಿ ಒಟ್ಟು.
ಈಗ ನಾವು ಮರಿಗಳ, ನೀವು ಮರಿಗಳು ತೊಗೊಂಬರ್ತೀನ, ತೊಗೊಂಬಂದ್ ದಿವಸ ಮರು ದಿವಸ ನಿಮಗೆ ಮರಿ ಸೇಲ್ ಆತು ಆತು.
ಹಾಂ ಹಾಂ, ತೊಗೊಂಬರ್ತೀವಿ.
ಒಂದ್ ವೇಳೆ ನೀವು ಮರಿ ಇಟ್ಕೊಂಡಿರೋದು ಅದ್ರ ವ್ಯವಸ್ಥೆ ಹೆಂಗ್ ಮಾಡ್ತೀರಿ?
ಇವತ್ತು ಫುಡ್ ರೀ, ಇದನ್ನು ಇದು ಶೇಂಗಾದ ಹೊಟ್ಟು ರೀ, ಈ ತೊಗರಿ ಹೊಟ್ಟು ಹಾಕ್ತಾರೆ.
ಹಾಂ ಹಾಂ ಹಾಂ
ಬಂದು ವ್ಯವಸ್ಥೆ ಮಾಡ್ತಾರೆ ಅವ್ರು. ಮತ್ತೆ ಮನ್ಯಾಗ ಹೊಲ್ದಾಗ ಚಜ್ಜಿ ಮೇವು ತೊಗರಿ ಮೇವು ಹೋದ್ರೆ ಅದನ್ನ ಹಾಕಿ ಬರ್ಬರಿ ಮಾಡಿದ್ರೆ ಸುತ್ತ ಕಳಿಸ್ತಾರೆ ಅವ್ನು.
ಹಾಂ. ಎಲ್ಲ ಫುಡ್ ಎಲ್ಲ ಅವಕ್ಕೆ ಮರಿ ಒಂದ್ ವೇಳೆ ಸೇಲ್ ಆಗ್ಲಿಲ್ಲ ಅಂದ್ರೆ, ಮಾರಾಟ ಆಗ್ಲಿಲ್ಲ ಅಂದ್ರೆ ಉಳಿದ್ರು ವ್ಯವಸ್ಥೆ ಆಗುವಂಗೆ ಎಲ್ಲ ಎಲ್ಲ ಫುಡ್ ಇಟ್ಕೊಂಡು ರೆಡಿ ಇದೆ ರೀ.
ಅಂದ್ರೆ ಹೋದ್ರೆ ಮತ್ತೆ ಈ ಪ್ಯಾಟೆ ಮುಂದಿನ ಮತ್ತೆ ವ್ಯವಸ್ಥೆ ಮೆಟಲ್ ಐತ್ರಿ ಎಲ್ಲ. ಆಯ್ತು, ಹಾಂ, ಎಲ್ಲ ರೆಡಿ ಐತ್ರಿ. ಫುಡ್ ಪಡ್ ಎಲ್ಲ ರೆಡಿ ಐತ್ರಿ.
ಹ್ಞೂ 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 ಹ್ಞೂ
ಮಿಕ್ಸ್ ಐತ್ರಿ, ಫುಡ್ ಐತ್ರಿ, ಎಲ್ಲ ಐತ್ರಿ. ಈ ತೊಗರಿ ಹೊಟ್ಟು ಐತ್ರಿ, ಶೇಂಗಾದ ಹೊಟ್ಟು ಐತ್ರಿ, ಇವನ್ನೆಲ್ಲ ಹಾಕ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಸೈಲೇಜು ಐತ್ರಿ, ಅದನ್ನು ಹಾಕ್ತಾರೆ.
ಹಾಂ.
ಅವಕ್ಕೆಲ್ಲ ಎಲ್ಲ ಥರ ಒಂದು ಥರ ಥರ ಹಾಕ್ತಾರೆ ಒಟ್ಟು. ಒಂದೇ ಥರ ಹಾಕಿದ್ರೆ ಅದು ಹೊಟ್ಟೆ ತುಂಬ ಉಂಟ್ರು.
ಹ್ಞೂ ಹ್ಞೂ.
ಅದ ಎಲ್ಲ ಥರ ಅಂತಂದ್ರೆ ಚೇಂಜ್ ಆಗ್ತದೆ, ಬೇರೆ ಹಾಕೊಂಡ್ಬಿಡ್ತೀವಿ.
ನಿಮ್ಮಲ್ಲಿ ಮರಿಗಳ ಎಷ್ಟು ರೇಂಜಿಂದ ಎಷ್ಟು ರೇಂಜ್ ಒಳಗೆ ರೇಟ್ನಾಗ ಸಿಗ್ತಾವ್ರಿ? ನಾ
ನಮ್ಗೆ ಹಿಡ್ಕೊಂಡು 8,500 ಹಿಡ್ಕೊಂಡು 9,000 ತಕ, 7,500 ಹಿಡ್ಕೊಂಡು ತಕ, 7,000 ಮುಂದಿನ ಸುದ್ದಿ.
8 ಹಿಡ್ಕೊಂಡು 9. ಹಾಂ, 7,000.
8, 8.5, 9, 8, 9,000.
ಒಟ್ಟು ಸಣ್ಣ ದೊಡ್ಡ ಎಲ್ಲ ಎಲ್ಲ ಥರ ಇದೆ.
ಅವು ಮತ್ತು ಅದೊಂದು ಬೇರೆ ಕಲರ್ ಮಾರ್ತೈತಿ.
ಹಾಂ, ಎಲ್ಲ.
ಇದೊಂದು ಸೈಜ್ ಮತ್ತೆ ಬೇರೆ ಮಾರ್ತೈತಿ, 20 ಬೇರೆ ಮಾರ್ತೈತಿ, 40 ಮರಿ ಮೇಲೆ ಬೇರೆ ಮಾರ್ತೈತಿ.
ಹ್ಞೂ. ಹಾಂ. ಅಂದ್ರೆ ನಿಮ್ಮಲ್ಲಿ ಈಗ 7,000 ಡಬಲ್ ಒಂದು ಕಲಮ, 8,000 ಕಲಮ, 9,000 ಕಲಮ, ಎಲ್ಲ ಥರ ಇರ್ತಾವ.
ಮೂರು ನಾಲ್ಕು ಕಲಮ್ ಇರ್ತೈತೆ.
ಮೂರ್ ನಾಲ್ಕು ಕಲಮ್ ರೀ.
7,500 ಇರ್ತೈತ್ರಿ. 6,500 ಹಿಡ್ಕೊಂಡು 7.5 ಹಿಡ್ಕೊಂಡು 7,000, 8,000, 8,500, 9,000 ಲಾಸ್ಟ್ ಫೈನಲ್.
ಓ ಹೋ ಹೋ.
ಎಲ್ಲ ಥರ ಐತಿ.
ನಾಲ್ಕು ಕಲಮು.
ಹಾಂ, ನಾಲ್ಕು ಕಲಮ್.
ಅಂದ್ರೆ ಮರಿ ಯುವಕರು ಯಾರೋ ಸಾಕಾಣಿಕೆ ಮಾಡೋರು ಮರಿ ತಗೊಳಕ್ ಬಂದ್ರ ನಮ್ಗೆ ಇಂಥ ಸಣ್ಣ ಮರಿ ಬೇಕಪ್ಪ, ಕಡಿಮೆ ರೇಟಿನ ಬೇಕು ಅಂದ್ರೂ ಅವು ಅದಾವ.
ಅವ್ರು ಹೌದು, ಅವ್ರು ಎಲ್ಲ.
ಇಲ್ಲಪ್ಪ ಮೀಡಿಯಂ ಅದಾವ ಅಂದ್ರು ಅವು ಅದಾವ.
ಹೌದು, ಯಾವ ಥರ
ಇಲ್ಲಪ್ಪ ದೊಡ್ಡ ಮರಿ ತಗೋತಂದ್ರ ಅವು ಅದಾವ.
ಅವ್ರ ಮರಿ ಬದುಕಿನ ಮೇಲೆ ಹಿಡಿದ ಮೇಲೆ ಲೆಕ್ಕಕ್ಕೆ. ಸಣ್ಣ ಸೈಜ್ ಆದ್ರೆ ಸಣ್ಣ ಸೈಜ್ ರೇಟ್ ಆಕೈತಿ, ದೊಡ್ಡ ಸೈಜ್ ಆದ್ರೆ ದೊಡ್ಡ ರೇಟ್ ಆಕೈತಿ. ಇಷ್ಟ 2 ರೂಪಾಯಿ ಹೆಚ್ಚ ಕಮ್ಮಿ ಆಗ್ತೈತಿ.
ಎಲ್ಲಾ ತರ ನೀವು ಗ್ರೂಪ್ ಗ್ರೂಪ್ ಮಾಡಿ ಇಟ್ಟಿರ್ತೀರಿ.
ಹಾಂ, ಗ್ರೂಪ್.
ಯಾವ ಬೇಕು ಅವ್ನು ರೇಟ್ ಮಾತಾಡ್ತೀರಿ.
ಆಯ್ತು, ಅವ್ರಿಗೆ ಹೆಂಗೆ ತಗೊಂಡ್ರೆ ಈ ರೇಟ್ ಬೇರೆ, ಮತ್ತು ಅದ್ರಾಗ ಎರಡು ಮೂರು ಕಲಮ್ ಬೇರೆ ಅದಾವ್ರಿ. ಇವು ಹಿಂಗೆ ನಮೂನಿ ಎಲ್ಲ ಐತೆ ನಮೂನಿ. ಒಂದೇ ಥರ ಆತೇನು ರೇಟ್ ಇರ್ತದೆ, ಹೆಚ್ಚ ಕಮ್ಮಿ ಹೆಚ್ಚ ಕಮ್ಮಿ.
ನಿಮ್ ಕಡೆ ನಾಲ್ಕು ಕಲಂ ಮರಿ ಸಿಗ್ತಾವ ಅಂದ್ರಲ್ಲ, ಸ್ವಲ್ಪ ನಾಲ್ಕು ಕಲಂ ಯಾವ ತರ ಮರಿ ಇದಾವ ನಮ್ಗೆ ಹೇಳಲ್ಲ.
ಇದು 8,500 ತನಕ ಬೀಳ್ತೈತಿ.
ಇದು 8,500 ರೇಂಜ್.
ಇದು 7,000 ತನಕ ಬೀಳ್ತೈತಿ.
7,000.
ಹ್ಞೂ. ಇದು 6,500 ತನಕ ಬೀಳ್ತೈತಿ.
6,500 ಮರಿ.
ಹ್ಞೂ.
ಹಾ ಹಾ
ಈ ಟೈಪ್ ಮರಿ ಬೇಕಾ, ಈ ಟೈಪ್ ಮರಿ ಬೇಕಾ? ಈ ನಮಗೆ ಎಷ್ಟು ರೇಟ್ ಐತಿ ನೋಡ್ರಿ ಒಟ್ಟು.
ಎಲ್ಲ ತರ.
8.5, 9,000, 6,000, 6,500 ತನಕ.
6,000, 6,500.
6,000 ಎಲ್ಲ ನಾಲ್ಕು.
7.5, 8,000 ಮಟನು ಏನತ್ಲ ಮರಿ.
9,000 ತನಕ ಐತಿ.
9,000 ತನಕ ಮರಿ ಅದಾವ.
ಹೌದು.
ಹಾ ಹಾ ಐತ್ ಮರಿ ಚಲೋ ಐತಲ್ಲ, ಮರಿ ಎಲ್ಲಾ ತರ ಐತಿ.
ಎಲ್ಲ ಥರ. ಎಲ್ಲ ರೊಕ್ಕ ಹಾಕಿದಂಗೆ ಅದ್ರ ನಂತರ ಅದ್ರ ಒಬ್ರು ಹಂಗಾರೆ ನಾವು ತಗೋತ ನಾವು ಹಂಗಾರೆ ಏನಿಲ್ಲ ಅಂದ್ರೆ ಅದ್ರ ಮೇಲೆ ಒಂದು 100 200 ರೂಪಾಯಿ ದಂಧೆಗೆ ವ್ಯವಹಾರ ಇಷ್ಟೇ, ಮತ್ತೇನಿಲ್ಲ.
100 200 ರೂಪಾಯಿ ವ್ಯಾಪಾರದಾಗ.
ಅಷ್ಟೇ. ಅಷ್ಟೇ ಅಷ್ಟೇ ರೀ.
ವ್ಯಾಪಾರ.
ಈಗೇನು 200 300 ರೂಪಾಯಿ ಒಂದು 10,000 ರೂಪಾಯಿ, ಒಂದು 5-6 ಸಾವಿರ ಖರ್ಚಾಗಿದ್ರೆ ಒಂದು 5-6 ಸಾವಿರ ಉಳಿತೈತ್ರಿ. ನಾ ಆಳುಗಳು ನಾಲ್ಕೈದು ಮಂದಿ ರೀ, ಅವ್ರಿಗೂ ಒಂದೊಂದು ಸಾವಿರ ಸಾವಿರ 500 ರೂಪಾಯಿ ಪಗಾರ ಅಷ್ಟೇ ರೀ. 10,000 20,000 ಅಂತ ಉಳಿಯೋಂಗ್ರಿ. ಅಷ್ಟೇ ಒಂದು 1,000 1500 2,000 ರೂಪಾಯಿ ಪಗಾರ ನೋಡ್ರಿ ಅಷ್ಟೇ.
ಬಟ್ ನೀವು ಎಲ್ಲೇ ಮರಿ ತಗೊಂಡ್ ಬಂದ್ರು 100 200 ರೂಪಾಯಿ ಲಾಭ
ಅಷ್ಟೇ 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 ವ್ಯಾಪಾರ ವ್ಯಾಪಾರ. ಏನು ಒಮ್ಮೆ ಅದು ಒಮ್ಮೆ ಸಿಗ್ತೈತಿ, ಒಮ್ಮೆ ಸಿಗೋಂಗಿಲ್ಲ ರೀ. ಒಮ್ಮೆ ಪ್ಯಾಕ್ ಬಿದ್ದಿದ್ರೆ ಇದು ಚುರುಕು ಇರ್ತೈತಿ, ಒಮ್ಮೆ ಹಂಗೆ ಬರ್ತೈತಿ. ಒಮ್ಮೆ ಹಂಗೆ ಬರ್ಬೇಕಾಗೈತಿ. ಈ ಪಗಾರ ಅದಕ್ಕೆ ಬಿಡುದು, ಇದಕ್ಕೆ ತೆಗ್ದು ಅದಕ್ಕೆ ಬಿಡುದ್ರಿ, ಹಂಗೆ ಒಮ್ಮೆ ಹೆಚ್ಚು ಬಂದ್ರೆ ಒಮ್ಮೆ ಕಮ್ಮಿ ಬೀಳ್ತೈತಿ. ಮಾರ್ಕೆಟ್ ಇದ್ದಂಗೆ.
ಮತ್ ನೀವು ಮಾರ್ಕೆಟಿಗೆ ಅಲ್ಲಿ ಮಾರ್ಕೆಟ್ ನೀವು ಇದ್ದಲ್ಲಿ ಬಂದ್ರು ಏನಂತ ನೀವು ರೇಟ್ ಹೊಂದಿಸ್ಕೊಡ್ತೀರಿ?
ಹಾಂ, ಹೊಂದಿಸ್ಕೊಡ್ತಾರೆ. ಪೇಟ್ಯಾಗರು ಹೊಂದಿಸ್ಕೊಡ್ತಾರೆ, ಇಲ್ಲ ಹೊಂದಿಸ್ಕೊಡ್ತಾರೆ.
ಒಂದು ಯೋಗ್ಯ ಸರಿ ರೀ.
ಹೇಗೆ? ಅವ್ನು ತಗೊಂಡ ಒಂದೊಂದಂತ ಹೇಗೆ ಸರಿ ಕೊಡಬೇಕಾಗೈತಿ. ಮತ್ತೆ ಹೆಚ್ಚಕ ಮಾತಾಡ ಮತ್ತೊಂದು 10 ಮರಿ ಅದು ಕಮ್ಮಿ ರೇಟ್ನ ಹಾಕಿ ಮತ್ತೆ ಒಂದು ದಾರ್ಸ್ತಾರೆ ಹಂಗಾಟಿ ಮಾಡಿ ಅದ್ರ ನುಕ್ಸಾನ್ ಮಾಡ್ತಿದ್ರೆ ಲಾಭ ತಗೊಂಡಿರ್ತಾರೆ. ಹಂಗೂ ಐತ್ರಿ ಎಲ್ಲ ಮಾಡೋದು.
ಅಂದ್ರೆ ಏನಾಗಿದೆ ಅಂದ್ರೆ, ಈ ನಮ್ಮ ವೀಕ್ಷಕರು ಏನದಾರ ಅಂದ್ರೆ ಆಲ್ ಓವರ್ ಕರ್ನಾಟಕ ಅದಾರ, ಎಲ್ಲಾ ಕಡೆ ನೋಡ್ತಿರ್ತಾರ್ರಿ. ಅವ್ರ ಏನಂದ್ರೆ ನೀವು ಈ ಕುಂಕುಮಪಳ್ಳಿ ಹೋಲಿ, ಇದಕ್ಕ ಕೆರೂರ ಹೋಲಿ, ಮುದೋಳ ಹೋಲಿ, ಗೋಕಾಕ, ಅಥಣಿ ರೀ,
ಎಲ್ಲ. ಎಲ್ಲಿ ಬೇಕಾದ್ರೆ
ಅಂತ ಹೇಳಿಲ್ಲ. ಆ ಕಡೆ ಹೋದಾಗ ಅವರು ನೋಡ್ಕಿಸಿಂದ ಮತ್ತೆ ಬಂದ್ರೆ ಏನಂತ್ಲ ನೀವು ಏನಂತ
ಆಯ್ತು. ರೇಟ್ ಕಮ್ಮಿ ಮಾಡಿ ಕೊಡ್ತಾರೆ, ನೋಡಿ ಮುಗಿಸ್ಕೊಡ್ತಾರೆ. ಮತ್ತೆ ಆ ದರ ಹಾಕಿ ಕೊಡ್ತಾರೆ. ಇದೇನೈತೆ ಏನ್ ರೇಟ್ ಜಾಸ್ತಿ ಅಂತ ಏನಿಲ್ಲ ಅಂದ್ರೆ ಅವ್ರು ಅಷ್ಟೇ, ಬೇರೆಯವ್ರು ಅಷ್ಟೇ. ಏನ್ 100 ಹೆಚ್ಚ ಕಮ್ಮಿ ಅಷ್ಟೇ. ಏನಿಲ್ಲ, ಏನ್ 500 1000 ಏನ್ ಫರಕ್ ಆಗೋಲ್ಲ. ಏನ್ ಅವ್ರು ಒಂದ್ 2 ರೂಪಾಯಿ ಸಿಗ್ಬೇಕಿರಲ್ಲ, ನಮಗೂ ಒಂದ್ 2 ರೂಪಾಯಿ ಸಿಕ್ಕಿದತ್ ಮಾಡೋದು, ಅವ್ರು 2 ರೂಪಾಯಿ ಸಿಕ್ಕಿದತ್ತ ಮಾಡೋದು ಅಂದೇವ್ರಿ. ಏನ್ ಅವ್ರು ಹೋಗಿ ಬದುಕ್ಬೇಕಲ್ಲ.
ಅಂದ್ರೆ ಏನಾಗ್ಬಿಡುತ್ತೆ, ಹೊಸದಾಗಿ ಯುವಕರು ಮಾಡ್ತಿರ್ತಾರ್ರಿ, ಅವ್ರಿಗೆ ಮರಿಗಳ ಬಗ್ಗೆ ಐಡಿಯಾ ಇರಂಗಿಲ್ಲ.
ಅವ್ರು ಹುಚ್ಚಿ ಗಿರಿಕೊಂಡ್ ಬಿದ್ದಿರ್ತಾರ, ಹೋಗಿ ಮತ್ತೆ ಬಲ್ಲಾಕ ರೊಕ್ಕ ಹಾಕಾರ ಹಾಳೆ ಮಾತಾ ಅವ್ರು ಹಾಕಿದ ಗಂಟು ಸರಿ ಬರೋಲ್ಲ ಅಂತ.
ಗಂಟು
ಸಾಯಂಕಾಲದವ್ರಿಗೆ ಹೆಂಗ್ ತಕೊಂಡ್ರೆ ಹಿಂಗ್ ತಕೊಂಡ್ರೆ ಒಂದ್ 2% ಜಾಸ್ತಿ ಆಕೈತ್ರಿ. ನಾಳೆ ಮಾಡ್ಕೊಂಡು ದಲಾಲ್ ಮಾಡ್ತೀವಿ, ಒಂದ್ 2% ಸಿಗ್ತೈತಿ, ನಮಗೂ ಸಿಗ್ತೈತಿ, ನಮಗೂ ಸಿಗ್ತೈತಿ.
ಈಗ ನಮ್ಮ ಯುವಕರು ಎಲ್ಲಿ ಫೇಲ್ ಆಗತ್ತಾರ ಅಂದ್ರೆ ಮರಿ ಆಯ್ಕೆ ಮಾಡೋದ್ರಾಗ ಫೇಲ್ ಆಕಾರ.
ಆಯ್ಕೆ ಮಾಡ್ದಂಗ ಅವನ್ನ ಈಗ ನೀವು 25 ತೊಂದ್ರೆ ಈ ಸಣ್ಣ 25 ಮರಿ ಕೊಡ್ತಾರೆ, ಅದ್ರ ದೊಡ್ಡ ರೇಟ್ನಾಗ ಹಾಕಿ ಬಿಡ್ತಾರೆ.
ಮರಿ ತಗೋದ್ರಾಗ ಫೇಲ್ ಆಕಾರ.
ಆ ದೊಡ್ಡ ರೇಟ್ ಮಾಡಿ ಇದು ಮಾರೋಂಗಿಲ್ಲ.
ಓ ಹೋ ಹೋ ಹೋ.
ನೀವು ಈ ಸಮಸ್ಯೆ
ಅಂದ್ರೆ 25 ಮರಿ ದೊಡ್ಡ ಮರಿ, 25 ಸಣ್ಣ ಪಾತಿಗೆ ಬಾರದು ಹಾಕಿ ಮಿಕ್ಸ್ ಹೊಡೆದು 50 ಮರಿ ಕೊಟ್ರಪ್ಪ ಅಂತಂದ್ರ
ಅವನ್ನ ಅವು 25 ಗಂಟೆ ಗಂಟೆ ಬಿಟ್ಟು ತಿಳ್ಕೊರಿ, ಇದು 25 ಮರಿ ಸಿಗ್ತೈತ್ರಿ ಅವ್ರಿಗೆ.
ಸಿಗ್ತೈತ್ರಿ ಅವ್ರಿಗೆ.
ನೀವು ಅದನ್ನೇ ಹಿಡಿದು ಬಿಡ್ತೀರಿ.
ಕರೆಕ್ಟ್. ಇಲ್ಲಿ ಫೇಲ್ ಆಗತೈತಿ ನೋಡ್ರಿ.
ಇಲ್ಲಿ ಅಲ್ಲಿ ಹೋಗಿ 1,000 ಜಾಸ್ತಿ ಆಕೈತಿ, 1,000 ಕಮ್ಮಿ ಆಕೈತಿ.
ಹ್ಮ್ ಹ್ಮ್
ಅದು 25 ಅದು ರೊಕ್ಕ ನಾವು ಹಾಕಿದಟ ಇದ್ರಾಗ ಬಂದಿರೋದು 25,000 ವ್ಯಾಪಾರಿಗೆ.
ಹ್ಮ್ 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 ಹೌದು.
ಹಿಂಗೆ ಮಜಾ ತಗೋತಾರೆ. ಇವು ಸಣ್ಣ ದೊಡ್ಡ ತುರುಕ್ತಾರೆ. ನಾವ್ ಏನ್ ಮಾಡ್ತೀವಿ, 2 ರೂಪಾಯಿ ಜಾಸ್ತಿ ತಗೋತು ಕಮ್ಮಿ ಅಂತ ಮರಿ ಹಾಕೋರಿ, ಇನ್ನೂ ನಮ್ಮ ನಿಮ್ಗೆ ಬರ್ಬೇಕ್ರಿ.
ಹ್ಮ್ ಹ್ಮ್
ಈ ಟೈಪ್ ಮತ್ತೆ ಕಸರ ಮಲ ಹಾಕಿ ಹಂಗ ರೇಟ್ ಕಮ್ಮಿ ಐತೆ ಅಂದ್ರೆ ಬಸ ಬಸ ಒಂದು 10 ಮರಿ ತುರುಕಿದಾಗ 10,000 ತಗೋತ ಒಂದು ಗಂಟೆ ತಗೋತಾರೆ. ಹಿಂಗೂ ಐತ್ರಿ. ಎಲ್ಲ ನಮ್ನೆ ಐತ್ರಿ ನಮ್ಮ ವ್ಯಾಪಾರಿ ದಂಧೆಗೆ. ಅದೇನಿಲ್ರಿ, ಯಾಕೆ ನೇಮ್ಗಿದ್ದಾರೆ ನೇಮ್ ಚಲೋ ಅಂತ ನಿಮ್ಮ ಮನ್ಸಿಗೆ ತಗೋಪ್ಪ, ನೀವು ಯಾವ ಮೇಸ್ತಿರಲ್ಲ ಅಂತ ತಗೋರಿ, ನಮ್ಗೆ ಹಿಂಗೈತಿ ರೇಟ, ನಿಮ್ ಲೆಕ್ಕ ಇದ್ರೆ ಬರ್ರಿ, ಲೆಕ್ಕ ಇದ್ರೆ ಬೇಡ, 100 200 ರೂಪಾಯಿ ಖರ್ಚು ಆಕೈತಿ ಹೋಗ್ರಿ. ಇಲ್ಲಪ್ಪ ಭಾಳ ನಿಮ್ಗೆ ಅಲ್ಲಿ ನಾವು ಸ್ವಂತ ಕಳ್ಸೋರು, ನಮ್ದು ಒಂದು 500 ಖರ್ಚು ಆಕೈತಿ, ತೊಗೊಂಡು ಹೋಗ್ಬಿಟ್ರಿ. ಮತ್ತೆ ರೊಕ್ಕ ಇದ್ರೆ ತಗೋರಿಪ್ಪ ನಿಮ್ಮ ಮರಿ ಇದ್ದಲ್ಲಿ ಅಂತ ಹೇಳ್ಬಿಡ್ತೀವಿ ನಾವು. ಅಲ್ಲಿ ಬಂದ್ರೆ ಹೊರಗೆ ಕಳ್ಸೋದು ಅನ್ನೋದಿಲ್ಲ, ನಮ್ಮ 100 ಸಿಗಲ್ಲ, ಅದು ಯಾವತ್ತು ಬಂದಿಲ್ಲಪ್ಪ ಬಂದ್ರೆ ಅಲ್ಲಿ ಒಂದು ಕಳ್ಸಿ ಕಳ್ಸೋ 1,000 ಸಿಗಲಿ 2,000 ಸಿಗಲಿ ಕೊಟ್ಟು ಕಳಿಸ್ತೀವಿ ಸರ್. ಮತ್ತು ಭಾಳ ಕಮ್ಮಿ ಕೇಳಕತ್ರ ಕೊಡೋಂಗಿಲ್ಲ ರೀ. ಈ ಬೇಕಾ ಮುಂದಿನ ಪೇಜ್ ಮಾಡ್ತೀವಿ.
ಇಲ್ಲ, ನೀವು ಒಂದ್ ಮಾತು ಹೇಳಿಲ್ಲ, ನಮ್ಗೆ ಭಾಳ ಮನಸ್ಸಿಗೆ ಬಂದ್ರಿ.
ಏ ಇಲ್ಲ.
ಯುವಕರಿಗೆ ಅನುಕೂಲ ಅಲ್ಲಿ 100-200 ರೂಪಾಯಿ ಲಾಭ ಇಟ್ಕೊಂಡ್ ನಾ ಮರಿ ಕೊಡ್ತನು.
ಇಲ್ಲ, ಈಗ 200 ಮರಿ ಅಂದ್ರೆ 200 500 ಗಂಟೆ ಅಂದ್ರೆ ಎಷ್ಟಾದ್ರು 1 ಲಕ್ಷ ರೂಪಾಯಿ ಆತ್ರಿ.
ಮತ್ ನೀವು ಇನ್ನೊಂದು ಅಜೆಂಡಾ ಹೇಳ್ರಿ, ಇವತ್ತ ನಾ ಒಂದ್ ತಿಂಗಳಿಗೆ 500 ಮರಿ ಮಾರುವಲ್ಲೇ 100-200 ಲಾಭ ಇಟ್ಕೊಂಡು 1000 ಮರಿ ಮಾರಿ ನನಗೂ ಅನುಕೂಲ ಆಕತಿ, ಯುವಕರಿಗೆ ಅನುಕೂಲ ಆಕತಿ ಏನ್ ಹೇಳ್ರಿ ಅದ್ ಭಾಳ ಮನೆ ಹಿಡಿಸಿದ್ರ ನಮಗ.
ನಮ್ಗೆ ಅಲ್ರಿ. ವಾರ ಒಂದ್ 20 ನಾವ್ ಯಾವ್ದಾದ್ರು ನೆಮ್ಮದಿ ಇರ್ತದೆ, ಇನ್ನೊಮ್ಮೆ ನಮ್ಗೆ ಬರ್ಬೇಕ್ರಿ. ಇದೊಂದು ಒತ್ತ 5,000 ತಂದು 10,000 ತಂದು ನಮ್ಗೆ ಅದಂದೇಗಿಲ್ರಿ. ನಿಮ್ಗೆ
ಒಂದ್ ಮರಿಗೆ 200-200 ರೂಪಾಯಿ ಉಳಿಸ್ಕೊಂಡ
ಭಾಳ ಊರ ಅಂತಂದ್ರೆ ಒಂದು 50 ಸಿಗದ ಕಡೆ ಒಂದು ಗಂಟೆನ ತಗೋಬೇಕಾಕೈತ್ರಿ ನಾವು.
ಗಂಟೆ ಗಂಟು ಆಗೈತಿ.
ಒಂದ್ ಟೈಮ್ ಅಡ್ಡಾಡಿ ಮರಿ ನಾಶ ಆಗಿರ್ತೈತ್ರಿ, ಚಂದ ತಗೊಳ್ತೈತಿ, ಗಂಟೆಗೆ ಕೊಟ್ಟು ಬಿಡ್ತದೆ, ಮತ್ತೆ ಬೇರೆ ಮರಿ ತಗೋತೈತಿ. ಹಿಂಗೂ ಇರ್ತೈತಿ. ಅದೇ ಗಂಟೆ ಬಾ ಅಂದ್ರೆ ಬರೋಂಗಿಲ್ಲ ನಮ್ಗೆ ಒಂದು ಟೈಮ್ದಾಗ.
ಹೌದೌದು.
ಈ ಹಿಂಗಿದ ಮುದೋಳು ಇದು ಮುದೋಳು ಐತ್ರಿ, ರಾಯಬಾಗ್ ಐತ್ರಿ, ಈ ಗೋಕಾಕ್ ಐತ್ರಿ. ಏನು ಅವ್ರು ಯಾವ ಟೈಪ್ ಮನೆ ಹೆಂಗೆ ಹೆಂಗೆ ಐತ್ರಿ, ಮುದೋಳು ಚಲೋ ಐತ್ರಿ, ರಾಯಬಾಗ್ ಚಲೋ ಐತ್ರಿ, ಗೋಕಾಕ್ ಚಲೋ ಐತ್ರಿ. ಈಗ
ಅಣ್ಣ, ನಮ್ದು ಹೆಂಗೈತೆ ಅಂದ್ರೆ ನೀವೇನ್ ಹೇಳಿರ್ಲ ರೀ, ಕುರಿ ಸಾಕಾಣಿಕೆಯಲ್ಲಿ ವಾಸ್ತವ ಸ್ಥಿತಿಯನ್ನು ತಿಳಿಸ್ಬೇಕಂತೇಳಿ ನಮ್ದು ಉದ್ದೇಶ ಐತಿ.
ಹೌದ್ರಿ. ಏ ತಿಳಿಸ್ರಲ್ಲ ಚಲೋ.
ಏನ್ ವಾಸ್ತವ ಸ್ಥಿತಿ ಅಂದ್ರಿ, ಏನ್ ಮಾಡ್ಬಿಡ್ತಾರ ಯುವಕರ್ರಿ, ಕುರಿ ಸಾಕಾಣಿಕೆ ಮಾಡ್ಬೇಕಂತೇಳಿ ಯಾರೋ ಹೇಳಿರ್ತಾರೋ ಕೇಳಿರ್ತಾರೋ, ಬಡ ಬಡ ಯೂಟ್ಯೂಬ್ ಓಪನ್ ಮಾಡಿ ಎರಡು ವಿಡಿಯೋ ನೋಡ್ಬಿಡ್ತಾರ. ವಿಡಿಯೋ ಏನ್ ಬಂದ್ಬಿಡ್ತಾವ, ಒಂದ್ ತಿಂಗಳಿಗೆ 1 ಲಕ್ಷ 2 ಲಕ್ಷ ಲಾಭ ಐತೆ ವಿಡಿಯೋ ಬಂದ್ಬಿಡ್ತಾರ. ಇವ್ರು ಏನು ವಿಚಾರ ಮಾಡಂಗಿಲ್ಲ. ಮಾರ್ಕೆಟ್ ಲೊಕೇಶನ್ ಏನಂತ ಕುರಿ ಖರೀದಿ ಮಾಡಕ್ ಹೋಗ್ತಾರ. ಖರೀದಿ ಮಾಡುವಾಗ ಮರಿ ಎಂತಾವ್ ಖರೀದಿ ಮಾಡ್ಬೇಕು, ಯಾವ ತರ ಮರಿ ಖರೀದಿ ಮಾಡ್ರೆ ಮುಂದ್ ಗ್ರೋತ್ ಬರ್ತಾವು, ಏನ್ ರೇಟಿಗೆ ತಗೋಬೇಕು, ಇದೇ ನಾಲೆಜ್ ಇಲ್ರಿ ಎಷ್ಟೋ ಯುವಕರಿಗೆ.
ಏ ಅದನ್ನ ಮ್ಯಾನೇಜ್ ಮಾಡ್ಕೊಂಡ್ ತಗೋಬೇಕ್ರಿ. ಯಾವ
ಆಕ್ಚುಲಿ ಹೇಳ್ಬೇಕಂದ್ರ ನಾ ಎಷ್ಟೋ ನಮಗ್ ಫೋನ್ ಮಾಡೋರ್ಗೆ ಏನ್ ಮಾಡ್ಬಿಡ್ತೀವಿ, ಯುವಕರಿಗೆ ಕುರಿ ಸಾಕಾಣಿಕೆ ಮಾಡ್ತೀವಿ, ನೀವು ಮೊದಲು ಮಾರ್ಕೆಟಿಂಗ್ ಸ್ಟಡಿ ಮಾಡಿರ್ತಾ.
ಮಾರ್ಕೆಟಿಂಗ್ ಸ್ಟಡಿ ಮಾಡ್ರಿ, ಮಾರ್ಕೆಟ್ ಬಗ್ಗೆ ತಿಳ್ಕೊರಿ ನೀವು.
ಅದನ್ನ ತಿಳ್ಕೊಂಡು ಆಮೇಲೆ ಬರ್ರಿ, ಏನ್ ಆಗ್ಬೇಕು ಅನ್ನೋದು ಮಾಹಿತಿ ತಗೋಬೇಕಲ್ಲ.
ಕುರಿ ಹ್ಞೂನ್ರಿ, ಎಂತಾವ್ ಖರೀದಿ ಮಾಡ್ಬೇಕು, ಏನ್ ರೇಟಿಗೆ ತಗೋಬೇಕು, ಮರಿಗಳು ಎಂತಾವ್ ತಗೊಂಡ್ರೆ ಮುಂದ್ ಗ್ರೋತ್ ಬರ್ತೈತಿ, ನಮ್ಗೆ ತೂಕ ಹೆಚ್ಚಾಕತಿ, ಈ ವ್ಯಾಪಾರ ಹೆಂಗ್ ಆಕತಿ, ಅದನ್ನ ತಿಳ್ಕೊಬೇಕ್ರಿ.
ಮಾಹಿತಿ. ಆಕೈತಿ.
ಯಾಕಂದ್ರೆ ಮಾರುವ ಏನಂತ 100-200 ರೂಪಾಯಿ ರೇಟ್ ಹೆಚ್ಚ ಕಡಿಮೆ ಆದ್ರೆ ಒಯ್ತಾನವ.
ತಿಳ್ಕೊಬೇಕಲ್ಲ. ಆಕೈತೆ ಎಲ್ಲ. ಹಾಂ,
ರೇಟ್ ಹೆಚ್ಚ ಹೇಳ್ರು ಏನಂತ ತನ್ನ ರೇಟ್ ಬೇಡಿ ಒಯ್ತಾನವ. ಆದ್ರೆ ತಗೊಳಕ್ ಫೇಲ್ ಆಗತ್ತಾರ ನಮ್ ಯುವಕರು.
ನಾವು ಒಯ್ದ ಅಲ್ಲೇ ಅಲ್ಲೇ ಬೇಡ ಬರ್ತಲ್ಲ.
ಹ್ಞೂನ್ರಿ, ಅದಕ್ಕೆ ಏನೈತಿಲ್ಲ ವಾಸ್ತವ ವಿಚಾರ ಮಾಡಿ ತಗೋಬೇಕ್ರಿ.
ಇಲ್ಲ, ವಿಚಾರ ಮಾಡಿ ತಗೋಬೇಕ್ರಿ ಅದನ್ನ. ಏನ್ ಮಾಡಿ ಯಾಕೆ ದುಡ್ಡು ಹಾಕಾರ ಮತ್ತೆ ನಾಳೆ ಯಾರು ಸಿಗುತ್ತಾಗ ಒಂದ್ 2 ರೂಪಾಯಿ ಸಿಗೋದಕ್ಕಾಗ ಮಾಡಿದ್ರೆ ಗಿಸಿ ಗಿಸಿ ಹೋಗಿ ತಗೋತಾಗಲ್ಲ.
ಹ್ಮ್
ರೊಕ್ಕ ಏನ್ ಹಾಕ್ಬೇಕು ಏನ್ ಬೇಕು ಎಲ್ಲ ಮಾಹಿತಿ ತಗೋಬೇಕ್ರಿ ಅದನ್ನ. ಹೋಗಿ ರೊಕ್ಕ ಹಾಕೋದ ಚಂದ ಅನ್ಸುತ್ತೆ, ಮೊದಲು ಮೇಯಿಸ್ಬೇಕ್ರಿ ಅವ್ರು.
ಹ್ಮ್ ಹ್ಮ್
ಒಂದು ಕಾಲ ಕೂಸಿದ್ದಂಗ್ರಿ ಅದ. ಅದಕ್ಕೆ ಏನ್ ಟ್ರೀಟ್ಮೆಂಟ್ ಕೊಟ್ರೆ ಏನ್ ಆಕೈತೆ ಅನ್ನೋದು ಬೇಕು ಮೊದಲು ನೋಡ್ರಿ. ಮೇಸಾಕ್ರಿ ರೊಕ್ಕ ಹಾಕೋದು ಒಂದು ಬರ್ಕೆ ಸಮೇತ ಅಲ್ರಿ. ಇನ್ನ ಒಂದು 10 ಲಕ್ಷ 1 ಕೋಟಿ ರೂಪಾಯಿ ಹಾಕೋದ್ರೆ ಇದು ಭಾಳ ಮತಿ ಭಾಳ ಇದೆ.
<laughs> ಹೌದೌದ್ರಿ.
ಯಾವ ಚಂದ ಮರಿ ಹಾಕಿದ್ರೆ ಯಾವ್ದು ಯಾರು ರೂಪಾಯಿ ರೊಕ್ಕ ಸಿಗ್ತೈತೆ ಒಂದು ಮೊದಲು ವಿಚಾರ ಮಾಡಕ. ಯಾಕೆ 20-50 ಗಂಟೆ ನಮ್ಮ ವ್ಯಾಪಾರಿ ತೆಗ್ದಿರ್ತಾರೆ, ಅವನ್ನೆಲ್ಲ ಹುಂಗರ್ಚ ಹಾಕೊಂಡ್ರು ಅದ್ರ ಒಂದು 26 ತಗೋದ್ರಿ, ಯಾರು ರೂಪಾಯಿ ತುಟ್ಟಿ ಆಗಬಾರ್ದು. ಹಾಕಿದ್ರೆ ಹಿಂಗೆ ಅದು ಮತ್ತು ಹಾಕಿದ್ರಿ ಇಷ್ಟ ಮತ್ತೆ ನಾನು ಏನ್ರ ನನಗ ಯಾವ ಈಗ ಕಚಡ ಮಲ್ಲ ಹಂಗ ಹಾಕಿ ತಪ್ಸೋಂಗಿಲ್ಲ.
ಈ ಪಾಯಿಂಟ್ ನಿಮ್ದು ಬಾಳ ಇಷ್ಟ ಆಯ್ತರ ನನಗ. ನೀವು ಫಸ್ಟಿಗೆ ಬಂದ ಕೂಡಲೇ ನೀವು ಫಸ್ಟ್
ಯಾಕ ಲಾಭ ಅನ್ಸೋಲ್ರಿ ಅದು. ಯಾಕ ಒಬ್ಬ ಕಮ್ಮಿ ರೇಟ್ನಾಗ ಬಿಡ್ತಾನ್ರಿ, ಒಬ್ಬ ಹೆಚ್ಚಿನ ರೇಟ್ ಬೇಡ್ತಾನ್ರಿ, ಒಬ್ಬ ಇದು ಮ್ಯಾಗಿ ಮೇಯಿಸಿದ್ರು ಇದು ನಮ್ಗೆ ಬೇಡಪ್ಪ ನೀ ಹೆಂಗ ಕೊಟ್ಟಿರ್ತಾರ ಅಂತೈತಿ. ಈ ನಮ್ಗೆ ಯಾರು ತುಟ್ಟಿ ಆಗಲ್ಲ, ನಮ್ಗೆ ಕಮ್ಮಂತ ಬೇಕಾ ಹಿಂಗೆ ಇಷ್ಟ ಮತ್ತೆ.
ಹ್ಮ್ ಹ್ಮ್ ಅದೇ ನೀವು ಫಸ್ಟಿಗೆ ಏನ್ ಹೇಳಿದ್ರಿ?
ನಾವ್ ಯಾಕೆ ತಿಳ್ಕೊರಿ, ಎಲ್ಲಾ ತರ ಐತೆ ನಮ್ ಕಡೆ. ಕಮ್ಮಿ ರೇಟ್ ಐತಿ, ಹೆಚ್ಚು ಐತ್ರಿ, ಎಲ್ಲ ನಮ್ಗೆ ಐತಿ. ಏನ್ ಲೌಟ್ ಬೇಕಂತಂದ್ರೆ ರೊಕ್ಕ ಯಾರು ಬದಲು ಲೌಟ್ ಬೇಕಂತಂದ್ರೆ ದೊಡ್ಡ ಸೈಜ್ ಮರಿ ಹಾಕೋರಿ, ಎಳಗ ಕೆಂಪ ಮರಿ ಬಿಳಿ ಮರಿ ಹಾಕೋರಿ. ಮುಂದೆ ಬರ್ಕಂದ್ರೆ ಅದು ಲೇಟ್ ಇರ್ತದೆ ಟೈಮ್ ಇಷ್ಟ.
ಹೌದೌದು.
ಒಂದ್ ತಿಂಗಳು 1.5 ತಿಂಗಳು ಟೈಮ್ ಹೆಚ್ಚಲ್ಲ. ಅದ್ರ ಹೊಸ ಅಲ್ಲಿ ಮತ್ತೆ ಅದ್ರ ಮಾಮೂಲಿ ತಿನ್ನತ್ತದ ಖರ್ಚು ಇರ್ತದೆ.
ಹ್ಮ್ ಹ್ಮ್ ಇಲ್ಲ, ನೀವ್ ಹೇಳಿದ್ರೆ ನಮ್ಗೆ ಅದ ಇಷ್ಟ ಆತ್ರಿ. ಏನಪ್ಪಾ ಅಂದ್ರ ನಮ್ಮ ಮರಿ 200 ಮರಿ ಇದಾವಪ್ಪ, ನಿಮಗ್ ಯಾವ್ದು ನಿಮಗ್ ಬೇಕಲ್ಲ ಅದನ್ನ ವ್ಯಾಪಾರ ಮಾತಾಡೋಣ ಅಂತ ಹೇಳಿಲ್ಲ, ಅದು ಬಾಳ ಮುಖ್ಯ ಐತ್ರಿ.
ಹೇಗೆ ಇಲ್ರಿ, ಅದ ಯಾಕಪ್ಪ
ಯಾಕಂದ್ರೆ ಮರಿ, ಯಾಕಂದ್ರೆ ನೀವ್ ಇಲ್ಲಪ್ಪ ನಮ್ಮ 50 ಮರಿ ಇದಾವ, ನೀವು 50 ಮರಿ ತಗೋರಿ ಅಂದ್ರ ಅದ್ರಾಗ ಒಂದ್ 20-30 ಮರಿ ಸುಮಾರು ಇದ್ವು ಅಂದ್ರ ನಾವ್ ಲಾಸ್ ಹಾಕಿವ್ರಿ. ತಗೊಂಡ್ ನಾವು ಯುವಕರು ಲಾಸ್ ತಕೊಂಡ್ರು.
ಈಗ ನಾವು 20 ಮರಿ ಅಂದ್ರೆ 9,000 ಐತ್ರಿ, ಒಂದ್ 7,500 ಐತಿ, ಎಲ್ಲ ಕೂಡಿ ಅದು ದೊಡ್ಡ ರೇಟಿನ ಹಾಕಿ ಬಿಡ್ತಾರೆ. ಈಗ ನಮ್ಮ ಇದರ ಅದಕ್ಕೆ ಸಿಗತೈತೆ, ಅವ್ರು ನೋಡಿ ಗಂಟು ಬಿಟ್ಟಿರ್ತಾರೆ.
ಹಾ ಹಾ ಹೌದು.
ಆ ನಮ್ಮ ಮುಖ್ಯ ಅಲ್ರಿ, ಅವ್ರಿಗೆ ಹೋಗಿ ಒಂದ್ 2 ರೂಪಾಯಿ ನೆನಸಬೇಕ್ರಿ.
ಹಾ
ಆ ನಮ್ಮ ಮುಖ್ಯ ರೀ. ಹೋಗಿ ನಾವು ಕೊಳಕ್ ಹಾಕಿ ಒಂದ್ 10,000 ರೂಪಾಯಿ ಸಿಗತೈತಿ ಬಾಯಿ ಬಿಟ್ಟವ್ರು ಯಾವ ಇಷ್ಟ ಲಾಭ ಆಗಿಲ್ಲಪ್ಪ ಅಂತಂದ್ರೆ ಬಗ್ಗೆ ಹೊರತ್ರಿ, ನಮ್ ಸತ್ತ ಹೋದ್ರಿ.
ಹೌದೌದು. ಈಗ ಹೋಗ್ಬಿಡ್ತದ್ರಿ.
ನಿಮಗೆ ಗಿರಕಿಂದ್ರೆ ಎಲ್ಲ ಹೋಗ್ಬಿಡೋದ್ರಿ ಅದು.
ಈಗ ಇದ್ರಾಗ ಏನೈತ್ರಲ್ಲ, ಎಷ್ಟ್ ಸಾಧ್ಯ ಐತ್ಲ ಅಷ್ಟು ಪ್ರಾಮಾಣಿಕತೆಯನ್ನು ನಾವು ಉಳಿಸ್ಕೋಬೇಕಾಗೈತ್ರಿ.
ಹ್ಮ್
ಅದು ಬಹಳ ಮುಖ್ಯ ಐತಿ ಕುರಿ ಸಾಕಾಣಿಕೆ ಒಳಗ.
ಹ್ಮ್ ಅದ ಅದ ಮುಖ್ಯ ರೀ.
ಯಾಕಂದ್ರೆ ನಾವ್ ಏನೋ ತಪ್ಪ ಮಾಹಿತಿ ಕೊಟ್ಟ, ತಪ್ಪ ಸಂದೇಶ ಕೊಟ್ಟ, ದಾರಿ ತಪ್ಪಿಸ್ಕೇಸಿಂದ ಏನಂತ ಮಾಡಿದ್ವಪ್ಪ ಅಂತಂದ್ರ ಈಗ ವರ್ಷಾನುಗಟ್ಟೆ ವರ್ಷ ಒಂದ್ ನಮ್ಮದು ಕರ್ನಾಟಕದಾಗ ಏನೈತಿಲ್ಲ ಸರ್ವೆ ಪ್ರಕಾರ 3 ಲಕ್ಷ ಯುವಕರು ಕುರಿ ಸಾಕಾಣಿಕೆ ಬರ್ತಾರ್ರಿ.
ತಪ್ಪದ್ರಿ ಮಾಡಿದ್ರ ಅದಕ್ಕೆ ಆಕೈತಿ. ಹಾ, ಬರ್ತಾರ ಅಷ್ಟ ಅಷ್ಟ.
ಅದ್ರಾಗ ಉಳಿಯವ್ರ ಒಂದ್ 50-60 ಸಾವಿರ ಅಟ್ಟ ಉಳಿತಾರ್ರಿ.
ಹಿಂಗಾಗಿ ಒಂದಿಟ್ಟು ದೊಡ್ಡ ವ್ಯಾಪಾರಿ ನಾಸಿಗಾರ. ಯಾಕಂದ್ರೆ ಮ್ಯಾಕಲ್ರಿ
ಎಲ್ಲ ಎಲ್ಲ ಸಡ್ ಕಟ್ಕಿಸಿಂದ ಎಲ್ಲ ಸಡ್ ಇವೆಲ್ಲ ಮುಚ್ಚಿ ಬಿಟ್ಟಾರ್ರಿ.
ಮುಚ್ಚಾರ್ರಿ. ಯಾಕೆ ಸಿಕ್ಕಾಪಟ್ಟೆ ಖರ್ಚು ಮಾಡ್ಯಾರ, ಲೋನ್ ಮಾಡಿ ತೆಗಿಸಿ ಇದು ಮಾಡಿ ಡಬ್ಬಗ್ಯಾರ್ರಿ.
ಏನ್ ಸಮಸ್ಯೆ? ಹ್ಞೂನ್ರಿ, ಡಬ್ಬಗ್ಯಾರ್ರಿ.
ಅದ್ರ ತಕ ಮಾಡ್ಕೊಂಡ್ರೆ ಚಲೋ ಐತ್ರಿ.
ಅದ್ ಯಾಕೆ ಹಂಗಾಗತ್ತಾರ ಅನ್ನರ ಅವ್ರಿಗೆ ಸರಿಯಾದ ಮಾಹಿತಿ ಇಲ್ಲ, ಮಾಹಿತಿ ಕೊರತೆ ಐತಿ.
ಮಾಹಿತಿ ಬೇಕ್ರಿ ಮೊದಲ.
ಮತ್ತ
ಅದ್ರ ಮಾಹಿತಿ ತಗೊಂಡ ಮಾಡ್ಬೇಕ್ರಿ, ಅದ್ರ ದಂಧೆ ಮಾಡ್ಬೇಕ್ರಿ.
ಮಾಡ್ಬೇಕ್ರಿ.
ಮಾಹಿತಿ ಹುಂಗರ್ತ ಹಾಕಿರ ಅಂದ್ರೆ ಲಾಭ ಇಲ್ರಿ.
ಹ್ಞೂನ್ರಿ,
ಮಾಹಿತಿ ಹೆಂಗ ಏನ್ ತಗೊಂಡ್ರೆ ಏನ್ ಆಕೈತಿ ಸಾಕಂಗ್ ಕೇಳ್ಕೊಬೇಕ್ರಿ. ಕೇಳ್ಕೊಂಡ್ ಏನ್ ಹಾಕ್ಬೇಕು, ಏನ್ ಮಾಡ್ಬೇಕು, ಎಷ್ಟ್ ತಿಂಗಳು ಬೇಕು, ಎಷ್ಟ್ ದಿವಸ ಬೇಕು, ಟೈಮ್ ಬೇಕ್ರಿ ಅದಕ್ಕೆ.
ಹೌದೌದ್ರಿ.
ತಗೊಂಡ್ ಮಾಹಿತಿ ಯಾಕಾರ ಫುಡ್ ಹಾಕಾರ ಅಲ್ಲಿ ಏನೋ ಆಗಲಿ ಅದಕ್ಕೆ ಬೇಕ್ರಿ ಟೈಮಿಂಗ್.
ಹ್ಞೂನ್ರಿ. ಅದಕ್ಕೆ ಏನಂತ್ರಲ್ಲ, ಏನ್ ಎಷ್ಟ್ ಸಾಧ್ಯ ಐತ್ಲ ಅಷ್ಟ್ ಪ್ರಾಮಾಣಿಕತೆಯಿಂದ ಹೇಳೋ ಪ್ರಯತ್ನ ಮಾಡಾಕತ್ತೀವ್ರಿ. ಅದಕ್ಕೆ ಏನೈತ್ಲ, ನೀವು ಹೇಳಿಲ್ಲ ಇಲ್ಲ ನಮ್ಮ ಇಷ್ಟ್ ಮರಿದಾವ, ನಿಮ್ಗೆ ಯಾವ ಮರಿ ಬೇಕಲ್ಲ ಅವ್ನ ಹಾಕೋರಿ ವ್ಯಾಪಾರ ಮಾತಾಡೋಣ ಅಂತ ಹೇಳಿಲ್ಲ ನಮಗ ಅದು ಬಾಳ ಮನಸ್ಸಿಗೆ ಬತ್ರಿ.
ಆಯ್ತು, ಏ ಮಾಡ್ರಿ ಮಾಡ್ಬಾರ್ದು. ಆಯ್ತು ಆಯ್ತು, 100 ಹಿಡ್ಕೊಂಡು 150 ಹಿಡ್ಕೊಂಡು ಇಲ್ಲ 200 ಎಲ್ಲ ತರ ಇರ್ತೈತ್ರಿ. ನಮ್ಗೆ ಹೆಚ್ಚು ಪಟ್ಟಿ ಇರ್ತಾರೆ, ಕಮ್ಮಿ ಇರ್ತಾರೆ, ಎಲ್ಲ ನಮ್ಗೆ ಅದ ಎಲ್ಲ ಹಿಟ್ಟ ಸ್ವಲ್ಪ ಬೂದಿ ಮಾಡೋನ್ರಿ.
ಹಾ ಹ್ಮ್ ಹ್ಮ್
ಅದು ಇದ್ದಂಗ್ರಿ ಬಂಗಾರ ಬೆಳ್ಳಿ ಇದ್ದಂಗ ಇದು.
ಹಾ ರೀ. ಹಾ ಆಯ್ತ್ರಿ ಅಣ್ಣ, ಇಲ್ಲಿ ನಿಮ್ ಫಾರ್ಮ್ಗೆ ವಿಸಿಟ್ ಕೊಡಿ ಭಾಳ ಖುಷಿ ಆಯ್ತು.
ಇದಕ್ಕೆ. ಆಯ್ತು.
ಏನಂತ್ಲ ನಮ್ಮ ವೀಕ್ಷಕರು ನೋಡ್ಕಿಸಿಂದ ನಿಮ್ಗ ಫೋನ್ ಮಾಡಿದ್ರ ಅಂತ ನಮ್ಮ ವೀಕ್ಷಕರಿಗೆ ಅಂತ ಹಿಂಗ ಹಿಂಗ ಅಂತ ಹೇಳಿದ್ರೆ ನೀವು ಒಳ್ಳೆ ಮರಿ ಆಯ್ಕೆ ಮಾಡ್ಕೊಡ್ರಿ.
ಆಯ್ತು. ಕೊಡ್ತು, ಕೊಡ್ತು.
ಯಾಕಂದ್ರೆ ಯುವಕರು ಬದುಕಲಿ.
ಏ, ಆಯ್ತು, ಆಯ್ತು. ಒಳ್ಳೆಯವ್ರು ಅವ್ರು ಕೈಸಿ ಕೊಡ್ರಿ, ಪರಂಪರೆ ಅವ್ರಿಗೆ ಒಳ್ಳೇದೇ ಹೇಳ್ಕೊಡ್ತು. ಒಳ್ಳೇದು ಅವ್ರು ನೆಂಬಲಿ ಬೇಕಾದ್ರೆ ಬಿಡ್ರಿ. ಒಂದ್ ನೇಮ್ ಮಾಹಿತಿ ಅವ್ರು ಹೊಳ್ಳಿ ನಾವು ಇಲ್ಲಿ ಬರುವಂಗ ಮಾಡಿ ಕೊಡ್ತೀವಿ. ಮತ್ತೆ ಐತ್ರಿ. ಆಯ್ತು, ಅವಾಗೇನು ಚಲೋ ಅಂತದ ಒಳ್ಳೆ ಮಾಹಿತಿನೂ ನಾವು ಅವ್ರಿಗೆ ಕೊಡ್ತೀವಿ. ಮತ್ತೆ ಐತ್ರಿ.
ರೈಟ್ ರೈಟ್
ಅವ್ರು ಪರಂದರ್ ಬರ್ಲ್ರಿ, ಅವ್ರಿಗೆ ಹಿಂಗ್ ಕೊಡ್ಬೇಕು, ಇಂತಲ್ಲಿ ಹೋಗ್ರಿ, ಇಂತಲ್ಲಿ ಸಾಮಾನು ಕೊಡ್ತಾರೋ, ಎಲ್ಲ ಇಂತ ಕೊಟ್ಟು ಕೊಡ್ತಾರೋ, ಒಯ್ರಿ ಇಂತ ಮರಿ, ನಾವು ನಾಲ್ಕು ಮಂದಿ ತಿಳ್ಕೊಂಡ್ ಬಂದ್ ನಿಗಾ ಮಾಡಿ ಒಯ್ರಿ ಅಂತ ಹೇಳ್ತಾರೆ ಮತ್ತೆ.
ಓಕೆ ಓಕೆ ನಮ್ಮ ನಾಗಪ್ಪ ತಪ್ಸಿ ಅಂತೇಳಿ ಒಬ್ರ 12 ವರ್ಷ, ಸತತ 12 ವರ್ಷ ಕಾಲ ಕುರಿ ವ್ಯಾಪಾರ ಮಾಡ್ಕೊಂತ ಬಂದಾರ ಅವ್ರು. ಅವ್ರ ಕಡೆ ಏನಂತ ಸತತ ಏನಂತ 150, 200, 200 ಮರಿ ಸಿಗ್ತಾವ. ಮತ್ತೆ ಅವ್ರ ಕಡೆ ಏನಂತ ಎಲ್ಲಾ ತಳಿ ಮರಿಗಳು ಸಿಗ್ತಾವ. ಕೆಳಗ ಕೆಂಗುರಿ, ಜವಾರಿ ಏನೈತ್ಲ ಎಲ್ಲಾ ತರ ಮರಿಗಳು ಏನತ್ಲ ಅವ್ರ ಕಡೆ ಸಿಗ್ತಾವು. ಯಾರ ಆಸಕ್ತಿ ಯುವಕರು ಮರಿ ಬೇಕನ್ನೋರು ಏನತ್ಲ ಬೆಳಗಾವಿ ಜಿಲ್ಲೆ ಇಲ್ಲಿ ಬೆಟಗೇರಿ ಗ್ರಾಮದಾಗ ಏನತ್ಲ ಮರಿ ಎಲ್ಲಾ ತರ ಸಿಗ್ತಾವು. ಬೇಕಾದಂತ ಅವ್ರ ನಂಬರ್ ಕೊಟ್ಟಿದ್ದು ಕಾಂಟ್ಯಾಕ್ಟ್ ಮಾಡಿ ಅಂತ ನೀವು ಮರಿಗಳನ್ನ ತಗೋಬಹುದು.
ನಮಸ್ಕಾರ ಸ್ನೇಹಿತರೆ, ವಿಡಿಯೋ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಏನಾರು ವಿಷಯ ಇದ್ದರೆ ಕಮೆಂಟ್ ಮಾಡಿ. ನಮಸ್ಕಾರ.